ಹಲೋ ಎಲ್ರಿಗೂ, ನಾವಿವತ್ತು ಸೂರತ್ನಲ್ಲಿರುವ ಅಜ್ಮೇರ ಫ್ಯಾಷನ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಸ್ಯಾರಿ ಬಿಸ್ನೆಸ್ ಮಾಡಬೇಕು ಅನ್ನೋರು ಇಲ್ಲ ಬಟ್ಟೆ ಬಿಸ್ನೆಸ್ ಮಾಡಬೇಕು ಅನ್ನೋರಿಗೆ ಒಂದು ಒಳ್ಳೆ ಶಾಪು. ಬರೀ 45 ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್. ಇಲ್ಲಿ ಸ್ಕಿಪ್ ಮಾಡದೆ ನೋಡಿ ಕೊನೆ ತನಕ. ವಿಡಿಯೋದಲ್ಲಿ ಎಲ್ಲನೂ ಇನ್ಫಾರ್ಮೇಷನ್ ಇದೆ. ನೀವು ಈಗ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗ್ಬೋದು, ಅಂದರೆ ಇನ್ಫಾರ್ಮೇಷನ್ ವಿಡಿಯೋ ಅಂತಂದೇ ಹೇಳ್ಬೋದು. ಹಾಗಾಗಿ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಎಲ್ಲನೂ ತಿಳ್ಕೊಳ್ಳಿ. ಹಾಗೆ ಮತ್ತೆ ಕಾಮೆಂಟ್ ಮಾಡಬೇಡಿ. ಸೊ ವಿಡಿಯೋದಲ್ಲೇ ಎಲ್ಲ ಹೇಳಿದ್ದೀನಿ, ಓಕೆನಾ? ವಿಡಿಯೋ ಕಂಟಿನ್ಯೂ ಆಗುತ್ತೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ.
ಹಲೋ ಎಲ್ರಿಗೂ, ನಾನು ನಿಮ್ಮ ಪದ್ಮ. ಸೊ ನಾನಿವತ್ತು ಗುಜರಾತಲ್ಲಿರುವ ಸೂರತ್ಗೆ ಬಂದಿದ್ದೀನಿ. ಸೊ ಇಲ್ಲಿ ಒಂದು ಕಡಿಮೆ ಪ್ರೈಸಲ್ಲೇ ಬಟ್ಟೆಗಳೆಲ್ಲ ಸಿಗುತ್ತೆ ಅಂತ ಕೇಳ್ಪಟ್ಟೆ. ನೀವು ತುಂಬಾ ವಿಡಿಯೋಸ್ ಅಲ್ಲಿ ನೋಡಿರ್ತೀರಾ. ಇನ್ನೊಂದು ಭಾಷೆ ಬರಲ್ಲ ಅಂತ ಹೇಳ್ಬಿಟ್ಟು ಈಗ ನಾವು ತೆಲುಗುನವರು ಕನ್ನಡದವರು ಅಂತ ಹೇಳ್ಬಿಟ್ಟು ಪಶ್ಚಾತ್ತಾಪ ಬಿಡೋದು ಬೇಡ. ಯಾಕಂದ್ರೆ ಇಲ್ಲಿ ನಮ್ಮ ಭಾಷೆ ಬರುವಂತವ್ರೆ ತುಂಬಾ ಜನ ಸಿಗ್ತಾರೆ. ಇವಾಗ ನಮ್ಗೆ ಕನ್ನಡದವರು ಒಬ್ರು ಇದ್ದಾರೆ, ತೋರಿಸ್ಕೊಡ್ತೀನಿ ಬನ್ನಿ. ಹಾಗೆ ಎಷ್ಟು ಕ್ವಾಂಟಿಟಿ ಅಂದ್ರೆ ಎಷ್ಟು ರೇಟಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಮನೆಯಲ್ಲೇ ಕುತ್ಕೊಂಡು ಒಂದು ಒಳ್ಳೆ ಬಿಸ್ನೆಸ್ ಮಾಡುವಂತ ಲೇಡೀಸ್ಗೆ ಒಂದು ಒಳ್ಳೆ ಅವಕಾಶ ಇದು. ಸೊ ನಿಮ್ಮೆಲ್ರಿಗೋಸ್ಕರ ನಾನು ಸೂರತ್ಗೆ ಅಂತ ಬಂದೀನಿ. ಬನ್ನಿ, ಎಂಟ್ರೆನ್ಸ್ ಅಲ್ಲಿ ತೋರಿಸ್ತಾ ಹೋಗ್ತೀನಿ ಯಾವ್ಯಾವ ಕಡಿಮೆ ಪ್ರೈಸಲ್ಲೇ ಸಿಗುತ್ತೆ ನಿಮಗೆ ಬಟ್ಟೆ ಅನ್ನೋದು. ಮನೆಯಲ್ಲೇ ಕುತ್ಕೊಂಡು ಹೆಣ್ಮಕ್ಳು ಇಲ್ಲ ಚಿಕ್ಕ ಚಿಕ್ಕ ಶಾಪ್ ಅವರು ಎಲ್ಲಾನು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬಹುದು. ನಿಮ್ಗೆ ಒಂದು ಕಡಿಮೆ ಪ್ರೈಸ್ ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಿಮ್ಗೆ 45 ರೂಪಾಯಿಂದನೇ ಸ್ಟಾರ್ಟ್ ಆಗುತ್ತೆ. ಹೇಳ್ತಾ ಹೋಗ್ತೀನಿ, ಒಂದೊಂದಾಗಿ ನೋಡ್ತಾ ಬನ್ನಿ ನೀವು. ಸೊ ಬನ್ನಿ. ಹೇಳಿದ್ನಲ್ಲ, ನಮ್ಮ ಕನ್ನಡ ಪರ್ಸನ್ ಒಬ್ರು ಸಿಕ್ಕಿದಾರೆ ನನ್ಗೆ ಅಂತ. ಸರ್ ನಮಸ್ತೆ.
ನಮಸ್ಕಾರ ಅಕ್ಕ, ಎಲ್ಲಿ ಹೇಗಿದ್ದೀರಾ ನೀವು?
ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಓ, ನಾನ್ ಸೂಪರ್. ನೀವು ಎಲ್ಲಿಂದ ಬಂದಿರೋದು?
ನಾವು ಬೆಂಗಳೂರಿಂದ.
ಬ್ಯಾಂಗ್ಳೂರಿಂದ. ಓಕೆ ಓಕೆ. ಸೊ ಇಲ್ಲಿ ಬರೋಕ್ಕೆ ಏನ್ ಕಾರಣ ಅಥವಾ ಏನ್ ರೆಫರೆನ್ಸ್ ಇತ್ತು ನಿಮಗೆ?
ಸರ್, ನಾನು ತುಂಬಾ ವಿಡಿಯೋಸ್ ನೋಡ್ತಾ ಇದ್ದೆ. ಯಾಕಂದ್ರೆ ನಾನು ಒಬ್ಬ ವಿಡಿಯೋ ಕ್ರಿಯೇಟರ್ ಆಗಿದ್ದು, ಸೊ ನೋಡ್ತಾ ಇದ್ದೆ, ಸರ್ಚ್ ಮಾಡ್ತಾ ಇದ್ದೆ, ಇದು ಸುಳ್ಳು ಇಲ್ಲ ಫೇಕ್ ಅಂತ ಅನ್ನಿಸ್ತು ನನಗೆ. ಯಾಕಂದ್ರೆ ಕಡಿಮೆ ಪ್ರೈಸ್ ಅಂದ್ರೆ ಒಂದು 45 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ನನಗೆ ನಂಬಕ್ಕಾಗಿಲ್ಲ. ಹಾಗಾಗಿ ನಾನೇ ಖುದ್ದು ನೋಡೋಣ ಅಂತ ಹೇಳ್ಬಿಟ್ಟು ನಾನು ಅಜ್ಮೀರ ಫ್ಯಾಷನ್ಗೆ ಬಂದಿದ್ದು ಸೂರತ್ಗೆ. ಸೊ ಇಲ್ಲಿ ಬಂದ್ಮೇಲೆ ಶಾಕ್ ಆಯ್ತು, ಇಷ್ಟೊಂದು ಜನ ಕ್ರೌಡ್ ಎಲ್ಲ ನೋಡ್ಬಿಟ್ಟು. ನಿಜ ಇದು, ನಿಜ, ಫೇಕ್ ಅಲ್ಲ. ಸೊ ನಿಜವಾಗ್ಲೂ ನೀವು ಲೇಡೀಸ್ ಯಾರಾದ್ರೂ ಒಂದು ಓಪನ್ ಮಾಡ್ಬೇಕು, ನಾವು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಮನೆಯಲ್ಲಿ, ಇಲ್ಲ ಚಿಕ್ಕ ಚಿಕ್ಕ ಅಂಗಡಿಯವ್ರು ಇರ್ತಾರಲ್ಲ ಅಂತವ್ರು, ಇಲ್ಲ ದೊಡ್ಡ ಅಂಗಡಿಯವರೇ ಬರ್ಬೋದು ಆರಾಮಾಗಿ, ಎಲ್ಲರಿಗೂ ಇವ್ರು ರೆಫರೆನ್ಸ್ ಅನ್ನೋದು ಮಾಡ್ತಾರೆ. ಸೊ ಇದು ನಿಜವಾಗ್ಲೂ 100% ನಿಜ, ಯಾವುದೇ ತರ ಫೇಕ್ ಇಲ್ಲ. ಸರ್, ಇನ್ನೊಂದು ನಮ್ಮ ವ್ಯೂವರ್ಸ್ಗೆ ತಿಳಿಸ್ಕೊಡಿ ಸರ್.
ಈಗ ನೀವು ಹೇಳಿದ್ರಲ್ಲ ಇನ್ನೂ ಫೇಕ್ ಇಲ್ಲ ಅಂತ. ಈಗ ಆ ಫೇಕ್ ಇಲ್ಲ ಅಂತ ಹೇಳಿದಕ್ಕೂ ಒಂದು ಪ್ರೂಫ್ ಬೇಕಲ್ಲ, ಪ್ರಮಾಣ ಬೇಕಲ್ಲ. ಆ ಪ್ರಮಾಣ ತೋರಿಸ್ತೀನಿ ಬನ್ನಿ.
ಬನ್ನಿ.
ವೆರೈಟೀಸ್ ಎಲ್ಲ ತೋರಿಸ್ತೀನಿ ನಾನು ನಿಮಗೆ. ಸೊ ಅದ್ರ ಬಗ್ಗೆ ನಿಮಗೆ ಪ್ರಮಾಣನೂ ಸಿಕ್ಬಿಡುತ್ತೆ.
ಹೌದು, ಬನ್ನಿ, ಈಗ ತೋರಿಸ್ತಾರೆ ವೆರೈಟೀಸ್ ಎಲ್ಲ ಸರ್.
ಆಮೇಲೆ ದಯವಿಟ್ಟು ಕ್ಷಮಿಸಿ, ಅಕಸ್ಮಾತ್ ನಮ್ ವಾಯ್ಸ್ ಮೇಲೆ ಕೆಳಗಾಯ್ತು ಅಂದ್ರೆ, ಯಾಕಂದ್ರೆ ಕಂಟಿನ್ಯೂ ಕಸ್ಟಮರ್ಸ್ ಇದಾರೆ. ಸೊ ಹಂಗಾಗಿ ನಮ್ ವಾಯ್ಸ್
ತುಂಬಾ ಕ್ರೌಡ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂತೀರಾ ಅಂತ
ಸ್ವಲ್ಪ ವಾಯ್ಸ್ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು ನೀವು. ಸೊ ಇಲ್ಲಿ ನೋಡಿ, ಈಗ ಮೇನ್ ಈ ಟೈಪ್ ಎಲ್ಲ ನಮ್ಮ ಹತ್ರ ರೇಂಜ್ ಸ್ಟಾರ್ಟ್ ಆಗುತ್ತೆ. ಸೊ ಇವೆಲ್ಲ ರೇಂಜ್ ನಮ್ಮ ಹತ್ರ ಪ್ರಿಂಟೆಡ್ ಸ್ಯಾರೀಸ್ ಅಲ್ಲಿ ರೇಂಜ್ ಸ್ಟಾರ್ಟ್ ಆಗೋದು 45 ರೂಪಾಯಿಂದ ಮಾತ್ರ. ಸೊ 45 ರೂಪಾಯಿಂದ ರೇಂಜ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಈ ಸಾರಿ 45 ರೂಪಾಯಿದಲ್ಲ, ಯಾಕಂದ್ರೆ ವೆರೈಟೀಸ್ ಅಲ್ಲಿ ನಾವು ಅಷ್ಟು ವೆರೈಟಿ ತೋರ್ಸಕ್ ಆಗಲ್ಲ. ಈಗ ಒಂದ್ ಸಣ್ಣ ವಿಡಿಯೋದಲ್ಲಿ ಅಷ್ಟೆಲ್ಲ ವೆರೈಟಿ ತೋರ್ಸ್ಬೇಕಂದ್ರೆ ಬಹಳ ಪ್ರಾಬ್ಲಮ್ ಆಗುತ್ತೆ. ಸೊ ನಾನು ನಿಮಗೆ ವೆರೈಟೀಸ್ ತೋರಿಸ್ತಾ ಇದೀನಿ, ಯಾವ್ಯಾವ ರೀತಿಯಿಂದ ಸಿಗುತ್ತೆ ಅಂತ, ಏನೇನ್ ರೇಂಜ್ ಇಂದ ನಮ್ಮ ಹತ್ರ ಸ್ಟಾರ್ಟ್ ಆಗುತ್ತೆ, ಯಾವ್ಯಾವ ಕ್ವಾಲಿಟಿ ಬರುತ್ತೆ ಅಂತ. ಈಗ ಕ್ವಾಲಿಟಿ ನೀವೇ ನೋಡಿ. ಇನ್ನೊಂದು ಹೇಳ್ತೀನಿ ನಿಮ್ ಕಸ್ಟಮರ್ಸಿಗೆ ಒಂದು ಸಣ್ಣ ಮಾಹಿತಿ. ನಮ್ಮ ಹತ್ರ ಲೂಸ್ ಸಿಗಲ್ಲ, ಅಂದ್ರೆ ಸಿಂಗಲ್ ಪೀಸ್
ಸಿಂಗಲ್
Single piece, double piece.
ಎರಡು ಪೀಸ್ ಬೇಕು, ಒಂದ್ ಪೀಸ್ ಬೇಕು ಅಂದ್ರೆ ಸಿಗಲ್ಲ. ಒಂದ್ ಸೆಟ್ ಒಂದ್ ಸೆಟ್ ತಗೋಬೇಕು, ಮಿನಿಮಮ್ ಒಂದ್ ಸೆಟ್.
ತಗೋಬೇಕು.
ಈಗ ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ತಾ ಇದೀನಿ, ಇದು ಒಂದ್ ಸೆಟ್ ಅನ್ಕೊಂಡ್ಬಿಡಿ. ಇದೊಂದು ಬಾಕ್ಸ್ ಅಲ್ಲಿ ಇದೆಲ್ಲ, ಇದೊಂದು ಸೆಟ್.
ಇದಿಷ್ಟು ತಗೋಬೇಕು.
ಎಸ್, ಇದು ಒಂದ್ ಸೆಟ್ ಅಂತೂ ಮಾತ್ರ.
8 ಪೀಸ್ ಇದೆ.
ಮಿನಿಮಮ್ ಇಷ್ಟು ತಗೋಬೇಕು. ಕೆಲವೊಂದ್ರಲ್ಲಿ ನಾಲ್ಕು ಪೀಸ್ ಬರುತ್ತೆ, ಕೆಲವೊಂದ್ರಲ್ಲಿ ಆರು ಪೀಸ್ ಬರುತ್ತೆ. ಸೊ ವೆರೈಟೀಸ್ ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು.
ತುಂಬಾ ಚೆನ್ನಾಗಿದೆ. ಇದೆಲ್ಲ ಡೈಲಿ ವೇರ್ ಸ್ಯಾರೀಸ್, ಮನೆಯಲ್ಲಿ ಅಮ್ಮಂದಿರೆಲ್ಲ ಉಟ್ಕೊಂತ ಇರ್ತಾರಲ್ಲ, ಆ ತರ
ಈ ಟೈಪ್ ಅಲ್ಲೆಲ್ಲ ನಿಮಗೆ ವೆರೈಟೀಸ್ ಬೇಜಾನ್ ವೆರೈಟೀಸ್ ಸಿಗುತ್ತೆ. ನಿಮಗೆ ಯಾವ ಟೈಪ್ ಬೇಕೋ ಆ ಟೈಪ್. ಅಂದ್ರೆ ಇಲ್ಲಿ ಅಜ್ಮೇರಾ ಫ್ಯಾಷನ್ ಅಲ್ಲಿ ನೀವು ಬಂದಿದ್ದೀರಾ ಅಂದ್ರೆ ಒಂದು ಮಾತ್ರ ತಿಳ್ಕೊಂಬಿಡಿ, ಡೈರೆಕ್ಟ್ ಫ್ಯಾಕ್ಟರಿ ರೇಟ್ ನಿಮಗೆ ಸಿಗುತ್ತೆ.
ಸಿಗುತ್ತೆ.
ಮ್ಯಾನುಫ್ಯಾಕ್ಚರಿಂಗ್ ರೇಟ್ ನಿಮಗೆ ಸಿಗುತ್ತೆ.
ಸೆಕೆಂಡ್ ಪಾರ್ಟಿ, ಥರ್ಡ್ ಪಾರ್ಟಿ ಹತ್ರ
ಯಾರು ಇಲ್ಲ. ಯಾಕಂದ್ರೆ ಈಗ ನೋಡಿ, ನೀವು ನಾರ್ಮಲಿ ಪರ್ಚೇಸ್ ಮಾಡ್ಕೊಳಕ್ ಹೋದ್ರೆ ಹೋಲ್ಸೇಲರ್, ಸೆಮಿ ಹೋಲ್ಸೇಲರ್ ಮತ್ತೆ ಡೀಲರ್, ಆಮೇಲೆ ನಿಮಗೆ ಸಿಗುತ್ತೆ.
ಸಿಗುತ್ತೆ.
ಸೊ ಅದ್ರಲ್ಲಿ ಅವ್ರದೆಲ್ಲ ಪ್ರಾಫಿಟ್ ಎಲ್ಲ ಆಡ್ ಆಗಿರುತ್ತೆ. ಸೊ ಇದರಲ್ಲಿ ಆ ಟೈಪ್ ಏನಿಲ್ಲ. ಇದರಲ್ಲೆಲ್ಲ ನಿಮ್ಗೆ ಸಿಗೋದು ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲೇ ಸಿಗುತ್ತೆ. ಎಸ್, ಇದರಲ್ಲಿ
ಕೇಳಿದ್ರಲ್ಲ, ಸೊ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಇಂದ ನಮಗೆ ಸಿಗುತ್ತೆ ಅಂದ್ರೆ ಯಾವುದೇ ತರ ಇನ್ನ ಬೇರೆ ಥರ್ಡ್ ಪಾರ್ಟಿ, ಸೆಕೆಂಡ್ ಪಾರ್ಟಿ ಹತ್ರ ತಗೊಳ್ಳೋ ಅವಶ್ಯಕತೆ ಇರಲ್ಲ. ಇವ್ರ ಹತ್ರ ಏನ್ ಸಿಗುತ್ತೆ ಅಂದ್ರೆ ನೀವು ಇನ್ನೂ ಜಾಸ್ತಿ ಬಾರ್ಗಿನ್ ಇಟ್ಕೊಂಡು ಮಾರ್ಕೋಬಹುದು ಆರಾಮಾಗಿ.
ಎಸ್, ಮಾರ್ಜಿನ್ ನಿಮಗೆ ಬೇಜಾನ್ ಸಿಗುತ್ತೆ, ಒಳ್ಳೆ ಮಾರ್ಜಿನ್ ಸಿಗುತ್ತೆ. ಸೊ ಇದರಲ್ಲೆಲ್ಲ ವೆರೈಟೀಸ್ ಇಷ್ಟೆಲ್ಲ ಇದೆ. ನೀವು ಇಲ್ಲೆಲ್ಲ ಕೌಂಟರ್ ಅಲ್ಲಿ ನೋಡ್ಬೋದು. ನಮ್ಮ ಹತ್ರ ಪ್ರತಿ ವಾರ 10 ದಿವಸದಲ್ಲಿ ವೆರೈಟೀಸ್ ಚೇಂಜ್ ಆಗ್ತಾ ಇರುತ್ತೆ. ಸೊ
ಒಂದೇ ಇರಲ್ಲ, ಪ್ರತಿ ವಾರಕ್ಕೂ ಚೇಂಜ್ ಆಗ್ತಾ ಇರುತ್ತೆ.
ಪ್ರತಿ ವಾರ 10 ದಿವಸ, ಯಾಕಂದ್ರೆ ಕಸ್ಟಮರ್ಸ್ ಡೈಲಿ ಬರ್ತಾನೆ ಇರ್ತಾರೆ. ಸೊ ಅವರಿಗೆ ದಿನ ವೆರೈಟಿ ಕೊಡೋದು ನಮ್ಮ ಕರ್ತವ್ಯ. ಸೊ ನಾವು ಅದು ವೆರೈಟೀಸ್ ಕೊಡ್ತಾ ಇರ್ತೀವಿ.
ಯಾಕಂದ್ರೆ ಲೇಡೀಸ್ ಒಂದೇ ಡಿಸೈನ್ ಅಲ್ಲಿ ಸ್ಟಾಕ್ ಆಗಲ್ಲ. ವೆರೈಟಿ ವೆರೈಟಿ.
ವೆರೈಟೀಸ್ ಬೇಕೇ ಬೇಕು. ದಿನ ಬೆಳಕು ಕರೆದ್ರೆ ಒಂದು ಹೊಸ ವೆರೈಟಿ ಬೇಕು. ಈಗ ನೀವು ಫಸ್ಟ್ ನಾನು ನಿಮಗೆ ಏನ್ ತೋರಿಸಿದ್ನಲ್ಲ, ಅದು ನಮ್ಮ ಹತ್ರ ನಾನ್ ಕ್ಯಾಟ್ಲಾಗ್ ಸ್ಯಾರೀಸ್. ಅವೆಲ್ಲ ನಾನ್ ಕ್ಯಾಟ್ಲಾಗ್ ಬರುತ್ತೆ ಇದು. ಎಸ್, ಇವೆಲ್ಲ ಕ್ಯಾಟ್ಲಾಗ್ ಸ್ಯಾರೀಸ್. ಸೊ ಇಲ್ಲಿ ಕ್ಯಾಟ್ಲಾಗ್ ಸ್ಯಾರೀಸ್ ಪ್ರಿಂಟೆಡ್ ಅಲ್ಲಿ ನಮ್ಮ ಹತ್ರ ರೇಂಜ್ ಸ್ಟಾರ್ಟ್ ಆಗೋದು 215 ರೂಪಾಯಿಂದ ಮಾತ್ರ. ಎಸ್, 215 ರೂಪಾಯಿಂದ ಮಾತ್ರ ಸ್ಟಾರ್ಟ್ ಆಗುತ್ತೆ. ಸೊ ಈ ಟೈಪ್ ಅಲ್ಲೆಲ್ಲ ನಿಮಗೆ ಕ್ಯಾಟ್ಲಾಗ್ ಸಿಗುತ್ತೆ. ಸೊ
ಈಗ ಕ್ಯಾಟ್ಲಾಗ್ ಅಂದಿದ ತಕ್ಷಣ ಸ್ವಲ್ಪ ಕಾಸ್ಟ್ ಜಾಸ್ತಿ ಹೇಳ್ತಾರೆ. ಶಾಪ್ಸ್ ಎಲ್ಲ ನಾನು ನೋಡಿದೀನಿ. ಕ್ಯಾಟ್ಲಾಗ್ ಪೀಸ್ ಮೇಡಮ್ ಇದು ಅಂತ ಹೇಳ್ತಾ ಇರೋದಲ್ಲ, ಅದೇ ಸ್ಯಾರೀಸ್, ಕ್ಯಾಟ್ಲಾಗ್ ಸ್ಯಾರೀಸ್ ನಾನು ತೋರಿಸ್ತಾ ಇರೋದು.
215 ರೂಪಾಯಿಂದ ಮಾತ್ರ.
ಬರೀ 215 ರೂಪಾಯಿಂದ ಸ್ಟಾರ್ಟ್ ಆಗಿದೆ.
Starting price. So ಈಗ ಕ್ಯಾಟ್ಲಾಗ್ ಕೊಡೋಕೆ ಒಂದು ಮೇನ್ ಕಾರಣ ಏನಪ್ಪಾ ಅಂದ್ರೆ, ಪ್ರತಿಯೊಂದು ಸಾರಿ ಓಪನ್ ಮಾಡಿ ತೋರ್ಸೋಕೆ ಅವಶ್ಯಕತೆ ಸುಮ್ಮನೆ ಕ್ಯಾಟ್ಲಾಗ್ ತೋರಿಸಿದ್ರೆ ಅವ್ರಿಗೆ, ಕಸ್ಟಮರ್ಸ್ ಆರಾಮಾಗಿ ಗೊತ್ತಾಗ್ಬಿಡುತ್ತೆ.
ಇರಲ್ಲ. ಗೊತ್ತಾಗ್ಬಿಡುತ್ತೆ.
ಸೊ ವೆರೈಟೀಸ್ ಅಲ್ಲಿ ನಾನು ಹೇಳ್ತೀನಲ್ಲ, ವೆರೈಟೀಸ್ ಅಲ್ಲಿ ಏನು ಕಮ್ಮಿ ಇಲ್ಲ. ನೀವು ಕೇಳೋದೆಚ್ಚು, ನಾವು ಕೊಡೋದೆಚ್ಚು, ಆ ಟೈಪ್ ಅಲ್ಲಿ ವೆರೈಟೀಸ್ ಇರುತ್ತೆ ನಮ್ಮ ಹತ್ರ. ವೆರೈಟೀಸ್ ಎಲ್ಲ ನೀವು ನೋಡ್ತಾ ಇರ್ಬೋದು. ಪ್ರತಿಯೊಂದಕ್ಕೂ ಒಂದೊಂದು ಬೇರೆ ಸೆಕ್ಷನ್ ಮಾಡಿದೀವಿ ನಾವು. ಸೊ ಕಸ್ಟಮರ್ ಬಂದ್ರು ಕೂಡ ಏನು ತೊಂದರೆ ಆಗಲ್ಲ ಅವ್ರಿಗೆ.
ಜಾಸ್ತಿ ತೊಂದರೆ ಆಗಲ್ಲ. ನಿಮ್ಗೆ ಯಾವ ಟೈಪ್ ಸ್ಯಾರಿ ಬೇಕೋ ಇಲ್ಲೇ ಕೇಳ್ಬಿಟ್ಟು ನಾವು ಅದೇ ಸೆಕ್ಷನ್ ಹೋಗಿ ತಗೋಬಿಡ್ಬೋದು. ಜಾಸ್ತಿ ಇದು ಮಿಕ್ಸ್ ಅಂಡ್ ಮ್ಯಾಚ್ ಮಾಡೋ
ಮಿಕ್ಸ್ ಅಂಡ್ ಮ್ಯಾಚ್ ಆಗಲ್ಲ, ಆಮೇಲೆ ಕನ್ಫ್ಯೂಷನ್ ಇರಲ್ಲ.
ಇರಲ್ಲ.
ಸೊ ಅವರಿಗೂ ಒಂದು ಕ್ಲಾರಿಟಿ ಸಿಗುತ್ತೆ. ಆಯ್ತಪ್ಪ, ನಾವ್ ಇಲ್ಲಿ ಬಂದಿದೀವಿ ಅಂದ್ರೆ ಈ ಟೈಪ್ ವೆರೈಟಿ ಬೇಕು ಅಂದ್ರೆ ಅದು ಅದೇ ಕೌಂಟರ್ ಅಲ್ಲಿ ಬಂದಿರ್ತಾರೆ.
ಸರ್, ಈಗ ನಾವು ಬಿಸ್ನೆಸ್ ಏನಾದ್ರು ಸ್ಟಾರ್ಟ್ ಮಾಡ್ಬೇಕು ಲೇಡೀಸ್ ಅಂತ ಅಂದ್ರೆ, ಇಲ್ಲ ಒಂದು ಈ ತರ ಪರ್ಟಿಕ್ಯುಲರ್ ಆಗಿ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಎಷ್ಟು ಅಮೌಂಟ್ ನಾವು ಹೊಂದಿಸ್ಕೋಬೇಕು?
ಓಕೆ, ನೀವು ಒಂದು ಕೆಲಸ ಮಾಡಿ, ನಾನು ನಿಮಗೆ ಇದ್ರ ಬಗ್ಗೆ ಪ್ರತಿಯೊಂದು ಡೀಟೇಲ್ ಆಗಿ ಹೇಳ್ತೀನಿ. ಸ್ವಲ್ಪ ಮುಂದೆ ಇನ್ನು ಸ್ವಲ್ಪ ವಿಡಿಯೋ ನೋಡ್ಲಿ, ಸ್ವಲ್ಪ ಅದ್ರ ಬಗ್ಗೆ ಒಂದು ಕ್ಯೂರಿಯಾಸಿಟಿ ಇರ್ಲಿ. ಅದಕ್ಕಿಂತ ಮುಂಚೆ ನಾನು ನಿಮಗೆ ಒಂದು ಕ್ವಶನ್ ಕೇಳ್ತೀನಿ. ಮಿನಿಮಮ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ನಿಮ್ಮ ಅಂದಾಜದಿಂದ ಎಷ್ಟು ಲಕ್ಷ ಬಂಡವಾಳ ಹಾಕ್ಬೇಕು?
ಲಕ್ಷ.
ಅಂದ್ರೆ ಮಿನಿಮಮ್ ಅಂದ್ರೆ 1 ಲಕ್ಷ, 2 ಲಕ್ಷ.
1 ಲಕ್ಷ, 2 ಲಕ್ಷ.
ಹಾಂ ಹಾಂ
ಅದೇ ಈ ಅಮೌಂಟ್ ನಿಮ್ ವೀಕ್ಷಕರಿಗೆ ಸದ್ಯ ನೆನ್ಪಿಟ್ಕೊಳ್ಳಿ. ಒಂದ್ 5 ನಿಮಿಷ ಆದ್ಮೇಲೆ ನಾನು ಅವರಿಗೆ ವೆರೈಟಿ ಅಲ್ಲ ಅಥವಾ ಏನ್ ಬಂಡವಾಳದಿಂದ ಸ್ಟಾರ್ಟ್ ಮಾಡ್ಬೇಕಂತ.
ಎಷ್ಟರಲ್ಲಿ? ಹಾಂ, ಓಕೆ
ಇಲ್ಲಿ ನೋಡಿ, ಇಲ್ಲೆಲ್ಲ ನಮ್ಮ ಹತ್ರ ವರ್ಕ್ ಅಲ್ಲಿ ಸ್ಯಾರೀಸ್ ಸಿಗುತ್ತೆ.
ಓಕೆ.
ಸೊ ಈ ಟೈಪ್ ವರ್ಕ್ ಅಲ್ಲಿ ಸ್ಯಾರೀಸ್ ನಮ್ಮ ಹತ್ರ ಮಾತ್ರ 121 ರೂಪಾಯಿಂದ ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಞೂ. ಓಹೋ, 121.
121 ರೂಪಾಯಿಂದ ಈ ಟೈಪ್ ಅಲ್ಲೆಲ್ಲ ವರ್ಕ್ ಸ್ಯಾರೀಸ್ ಸ್ಟಾರ್ಟ್ ಆಗುತ್ತೆ ನಮ್ಮ ಹತ್ರ.
ಸೂಪರ್.
ನೋಡಿ, ಎಸ್, 121 ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸು.
121 ಅಷ್ಟೇನಾ? ಓಕೆ.
ಮತ್ತೆ ನೀವು ಯಾವ ಯಾವ ರೀತಿಯಿಂದ ತಗೊಂತೀರೋ.
ಹಾಂ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಎಸ್ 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 ಯಾಕಂದ್ರೆ ಎಷ್ಟು ಹೀಟ್ ಹಾಕ್ತೀವಲ್ಲ ಅಷ್ಟೇ ರೊಟ್ಟಿ ಆಗೋದು.
ಹೌದು ಹೌದು ಹೌದು.
ಇಲ್ಲಿ ನೋಡಿ, ಎಸ್ ಎಸ್ ಎಸ್, ಕಾಸಿಗೆ ತಕ್ಕಂತ ಕಜ್ಜಾಯ, ಕರೆಕ್ಟ್.
ಎಷ್ಟು ಕಾಸಿಗೆ ತಕ್ಕಂತೆ ಕಜ್ಜಾಯ. ಹೌದೌದು
ಸೊ ಈ ಟೈಪಲ್ಲೆಲ್ಲ ನಮ್ಮ ಹತ್ರ ವೆರೈಟೀಸ್ ಸಿಗುತ್ತೆ.
ಹೌದು.
ಸೊ ಇದು ನಮ್ಮ ಹತ್ರ ವರ್ಕಿಂಗ್ ಕೌಂಟ್ರು. ಸೊ ನೆಕ್ಸ್ಟ್ ನಮ್ಮ ಹತ್ರ ಕೌಂಟರ್ ಇರೋದು ಸ್ವಲ್ಪ ಫ್ಯಾನ್ಸಿ ಸ್ಯಾರೀಸ್. ಅಂದ್ರೆ ಇನ್ನೂ ಸ್ವಲ್ಪ ಇದು ನೋಡಿ, ಪ್ರತಿಯೊಂದು ಕೌಂಟ್ರಲ್ಲೂ ನಮ್ಮ ಹತ್ರ ಈ ಟೈಪ್ ಅಲ್ಲಿ ಬರ್ದಿರುತ್ತೆ. ಸೊ ಡೈಡ್ ಮ್ಯಾಚಿಂಗ್ ಅಂತ. ಡೈಡ್ ಅಂದ್ರೆ ನಾರ್ಮಲ್ ಪ್ಲೇನ್ ಕಲರ್ಸ್ ಇರುತ್ತಲ್ಲ, ಅದ್ರ ಮೇಲೆ ವರ್ಕ್ ಆಗಿರೋದು.
ಓಕೆ.
ಎಂಬ್ರಾಯ್ಡ್ರಿ ವರ್ಕ್ ಆಯ್ತು, ಹ್ಯಾಂಡ್ ವರ್ಕ್ ಆಯ್ತು, ಸಿರೋಸ್ಕಿ ವರ್ಕ್ ಆಯ್ತು, ಪ್ರತಿಯೊಂದು ವೆರೈಟಿ ಸಿಗುತ್ತೆ. ಮಿನಿಮಮ್ 800 ಇಂದ ನಮ್ಮ ಹತ್ರ ರೇಂಜ್ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಈ ಟೈಪ್ ಅಲ್ಲೆಲ್ಲ ಸ್ಯಾರೀಸ್ ಸಿಗುತ್ತೆ ನಿಮ್ಗೆ.
800 ಇಂದ ಸ್ಟಾರ್ಟ್.
ಎಸ್, 800 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ
ವೆರೈಟೀಸ್ ನೋಡಿ ನೀವು. ಇದು ಪ್ಯೂರ್ ಹ್ಯಾಂಡ್ ವರ್ಕ್ ಅಂತೀವಿ ನಾವು, ಅಂದ್ರೆ ಕೈಯಿಂದ ಆಗಿರೋ ವರ್ಕ್ ಇವೆಲ್ಲ.
ಓಕೆ. ಹಾಂ ಹಾಂ, ಹೌದಾ? Hand work, hand work pure.
ಇದರಲ್ಲಿ ಮಷೀನ್ ಏನು ಆಗಲ್ಲ, ಮಷೀನ್ ಇಂದ ಆಗಲ್ಲ, ಇವೆಲ್ಲ ಕೈಯಿಂದ ಆಗಿರೋ ವರ್ಕ್ ಇವೆಲ್ಲ.
ಸರ್, ಇದೇನು ಕಾಸ್ಟ್ ಆಗುತ್ತೆ ಸರ್ ಇದು?
ಸರ್ ಇವೆಲ್ಲ ಅಕ್ಕ, ಇವೆಲ್ಲ ಬೇರೆ ಬೇರೆ ರೇಂಜ್ ಅಲ್ಲಿ ಇರುತ್ತೆ. ಇಲ್ಲಿ ನಮ್ಮ ಹತ್ರ ಈ ಕೌಂಟರ್ ಅಲ್ಲಿ ನಮ್ಮ ಹತ್ರ ರೇಂಜ್ ಸ್ಟಾರ್ಟ್ ಆಗೋದು 800 ರೂಪಾಯಿಂದ.
800.
ಎಸ್, 800 ರೂಪಾಯಿಂದ ಪ್ಯೂರ್ ಸ್ಯಾರೀಸ್ ಅಲ್ಲಿ ರೇಂಜ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾಂ, 800 ಇಂದ. ಓಕೆ.
ಸೊ ವೆರೈಟೀಸ್ ನಾನು ಹೇಳ್ತೀನಲ್ಲ, ವೆರೈಟೀಸ್ ಏನು ಕಮ್ಮಿ ಇಲ್ಲ, ನೀವು ಎಷ್ಟು ಕೇಳ್ತೀರೋ ಅಷ್ಟು ವೆರೈಟಿ ಸಿಗುತ್ತೆ.
ವೆರೈಟಿ ಮೇಲೆ, ಡಿಸೈನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ.
ಎಸ್ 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 ವೆರೈಟಿ ಆಯ್ತು, ಡಿಸೈನ್ ಆಯ್ತು, ಫ್ಯಾಬ್ರಿಕ್ ಆಯ್ತು, ಆ ಬಟ್ಟೆ ಏನಿರುತ್ತಲ್ಲ ಆ ಬಟ್ಟೆ ತಕ್ಕಂತೆ ರೇಟ್ ಇರುತ್ತೆ.
ಅದ್ರ ಮೇಲೆ ರೇಟ್ ಇರುತ್ತೆ. ಓಕೆ
ಈಗ ನಾನು ನಿಮಗೆ ಸ್ವಲ್ಪ ಒಂದು ಸಣ್ಣ ಮಾಹಿತಿ ಕೊಡ್ತೀನಿ ನೋಡ್ರಿ.
ಓಕೆ
ಇಲ್ಲಿ ಅಜ್ಮೇರಾ ಫ್ಯಾಷನ್ ಅಲ್ಲಿ ನೀವು ಬಂದಿದ್ದೀರಾ ಅಂದ್ರೆ ಮಿನಿಮಮ್ 25,000 ರೂಪಾಯಿನಲ್ಲಿ ಪರ್ಚೇಸ್ ಮಾಡ್ಕೋಬೇಕು.
ಓಕೆ.
ಸೊ 25,000 ರೂಪಾಯಿನಲ್ಲಿ ನಿಮ್ಮ ಹತ್ರ ಬಿಲ್ಲಿಂಗ್ ಆಯ್ತು ಅಂದ್ರೆ ಅಲ್ಲಿ ನಾವು ಕಳ್ಸಿಕೊಡ್ತೀವಿ ಮಾಲು.
ಹೌದಾ?
ನಿಮಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಮಿನಿಮಮ್ 25,000 ರೂಪಾಯಿ ಸಾಕು.
ಮ್ಯಾಮ್, 25,000 ಸಾಕಾ?
25,000 ರೂಪಾಯಿದಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಆಗುತ್ತೆ.
ಹಾಂ,
ನಾನು ಹೇಳ್ತೀನಿ ಕೇಳಿ, ಒಂದು ನಾರ್ಮಲಿ ಟಿಫನ್ ಅಂಗಡಿ ಮಾಡ್ಬೇಕು ಅಂದ್ರೂ ಕೂಡ 50,000 ಮೇಲೆ ಬೇಕು ಬಂಡವಾಳ.
ಅಂದರೂ ಮೇಲೇನೆ ಬೇಕು. ಹೌದು.
ಒಂದು ನಾರ್ಮಲ್ ಟಿಫನ್ ಅಂಗಡಿ
ಈಗ ಅದೆಲ್ಲ ಓಕೆ ಸರ್, ಇದು ಬಟ್ಟೆ ಬಿಸ್ನೆಸ್ ಅಂದ್ರೆ 1 ಲಕ್ಷ 2 ಲಕ್ಷ ಮೇಲೇನೆ ಇರಬೇಕು ಅಂತಾರೆ ಮಿನಿಮಮ್.
ಮಿನಿಮಮ್ ಬೇಕೇ ಬೇಕು ಅಷ್ಟು.
ಅಂತದ್ರಲ್ಲಿ 25,000ಕ್ಕೆ ಸ್ಟಾರ್ಟ್ ಮಾಡ್ಬೋದಂದ್ರೆ ಲೇಡೀಸ್ ಆರಾಮಾಗಿ ಮಾಡ್ಬೋದು.
25,000 ರೂಪಾಯಿದಲ್ಲಿ ನೀವು ಸ್ಟಾರ್ಟ್ ಆಗ್ಬೋದು. ಇನ್ನೊಂದು ಏನಪ್ಪಾ ಅಂದ್ರೆ, ನಿಮ್ ವೀಕ್ಷಕರನ್ನ ನಾನು ಇನ್ನೊಂದು ಒಂದು ಸ್ಪೆಷಲ್ ಮಾಡ್ತಾ ಹೇಳೋದು ಏನಪ್ಪಾ ಅಂದ್ರೆ, ಫಸ್ಟ್ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡೋಗಿಂತಲೂ ಮುಂಚೆ ನಿಮ್ಮ ಏರಿಯಾದಲ್ಲಿ, ನೀವು ಯಾವ ಏರಿಯಾದಲ್ಲಿ ಇದ್ದೀರೋ ಅಲ್ಲಿ ಏನ್ ಜಾಸ್ತಿ ವೆರೈಟಿ ನಡೆಯುತ್ತೋ ಆ ವೆರೈಟಿ ಮೇಲೆ ಫೋಕಸ್ ಮಾಡಿದ್ರೆ ನಿಮ್ ಬಿಸ್ನೆಸ್ ಬಹಳ ಚೆನ್ನಾಗಿ ನಡೆಯುತ್ತೆ.
ಓಕೆ. ಇದ್ದೀರಾ? ಹಾಂ
ಯಾಕಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಏರಿಯಾದಲ್ಲಿ ಯಾರೋ ಇಡ್ಲಿ ತಿನ್ನೋರು ಇರ್ತಾರೆ, ಅಲ್ಲಿ ನೀವು ದೋಸೆ ಮಾಡಿದ್ರೆ ನಡೆಯಲ್ಲ.
ಹಾಂ ಹಾಂ, ಹೌದು. ದೋಸೆ ಮಾಡಿದ್ರೆ ನಡೆಯಲ್ಲ. ಹೌದು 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 ಹೇಳಿ ಸರ್.
ಸೊ ಅಲ್ಲಿ ಇಡ್ಲಿ ಇದ್ರೇನೆ ಚೆನ್ನಾಗಿರುತ್ತೆ, ಯಾಕಂದ್ರೆ ನಿಮ್ ಬಿಸ್ನೆಸ್ ರೊಟೀನ್ ಆಗ್ತಾ ಇರುತ್ತೆ.
ಹೌದೌದು. ಮೇಯ್ನ್ ಅಲ್ಲಿ ಯಾವ್ದು ಇದಾಗಿರುತ್ತೆ ಟ್ರೆಂಡ್, ನಾವು ಅದರಲ್ಲೇ ಹೋಗ್ಬೇಕು.
ಎಸ್ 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 ಇದೆ ನೆಕ್ಸ್ಟ್ ಕೌಂಟರ್ ಅಲ್ಲಿ ಹೋಗೋಣ. ಸೊ ನಮ್ಮ ಹತ್ರ ಈ ಟೈಪ್ ವೆಡ್ಡಿಂಗ್ ಸ್ಯಾರೀಸ್ ಕೂಡ ಸಿಗುತ್ತೆ.
ಓಹೋ,
ಸೊ ಈ ಟೈಪಲ್ಲಿ ಬಾಕ್ಸ್ ಸ್ಯಾರೀಸ್ ಕೂಡ ಸಿಗುತ್ತೆ. ಅದೇ ಹೇಳ್ತೀನಲ್ಲ, ವೆರೈಟೀಸ್ ಅಲ್ಲಿ ಏನು ಕಮ್ಮಿ ಇಲ್ಲ.
ನೋಡಿ, ಮದುವೆ ಸೀರೆಗಳೆಲ್ಲ ಬಾಕ್ಸ್ ಟೈಪ್ ಸ್ಯಾರಿಗಳೆಲ್ಲ ಸಿಗ್ತವೆ.
ನೋಡಿ,
ಸೊ ಗ್ರ್ಯಾಂಡ್ ಆಗಿ ಬೇಕು ನಿಮಗೆ ಅಂದ್ರೆ ಆರಾಮಾಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು.
100% ಪರ್ಚೇಸ್ ಮಾಡ್ಬೋದು.
ನೋಡಿ, ರೀಸೆಲ್ಲಿಂಗ್ ಆಗಿ ನೀವು ವ್ಯಾಪಾರ ಮಾಡ್ತೀವಿ ಅಂದ್ರೆ ಆರಾಮಾಗಿ ಹೋಲ್ಸೇಲ್, ರೀಟೇಲ್ ಎಲ್ಲರಿಗೂ ಒಳ್ಳೆ ಪ್ರೈಸಲ್ಲೇ ಸಿಗುತ್ತೆ.
ನಿಮಗೆ ಸ್ಪೆಷಲ್ ಬೆನಿಫಿಟೇ ಅದು. ಏನಪ್ಪ ಬೆನಿಫಿಟ್ ಅಂದ್ರೆ, ಒಂದ್ ಹತ್ರ ಬಂದಿರಿ ಅಂದ್ರೆ ಎಲ್ಲ ಸಿಕ್ಬಿಡುತ್ತೆ ನಿಮಗೆ.
ಓಕೆ ಓಕೆ ಅಂದ್ರೆ ಪ್ರತಿಯೊಂದು ಸೀರೆಗಳು ನೀವು ಮದುವೆ ಮುಂಜಿ ಎಲ್ಲ ಮಾಡಿದ್ರೆ ಸೊ ಗಿಫ್ಟೆಡ್ ಸ್ಯಾರೀಸ್ ಅಂತೆ ಎಲ್ಲಾನು ಅವೈಲೇಬಲ್, ಕಾಟನ್ ಸ್ಯಾರೀಸ್
ಎಲ್ಲೂ ಅಲ್ಲಿ ಇಲ್ಲಿ ಹೋಗೋ ಅವಶ್ಯಕತೆನೇ ಇಲ್ಲ, ಎಲ್ಲ ಸಿಗುತ್ತೆ ಪ್ರತಿಯೊಂದು. ಎಸ್ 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 ಈಗ ನಾವು ಬಂದಿರೋದೇ ಕಾಟನ್ ಸ್ಯಾರೀಸ್ ಕೌಂಟರ್ ಅಲ್ಲಿ.
ಹೌದಾ?
ಸೊ ಇದು ನಮ್ಮ ಹತ್ರ ಕೌಂಟರ್ ಇರೋದು ಕಾಟನ್ ಸ್ಯಾರೀಸ್.
ಹಾಂ,
ಕಾಟನ್ ಸ್ಯಾರೀಸ್ ಅಲ್ಲಿ ನಮ್ಮ ಹತ್ರ ರೇಂಜ್ ಸ್ಟಾರ್ಟ್ ಆಗೋದು 105 ರೂಪಾಯಿ, 105.
105 ರೂಪಾಯಿ.
105 ರೂಪಾಯಿಂದ ರೇಂಜ್ ಸ್ಟಾರ್ಟ್ ಆಗ್ಬಿಡುತ್ತೆ
ನೋಡಿ ಎಷ್ಟು ಚೆನ್ನಾಗಿದೆ ಈ ಸ್ಯಾರಿ ನೋಡಿ. ಸೊ ಆಕ್ಚುಲಿ ಇದು ಬ್ಲಾಕ್ ಅಂದ್ರೆ ತುಂಬಾ ಇಷ್ಟ, ನೋಡಿದ ತಕ್ಷಣ ಅಟ್ರಾಕ್ಟ್ ಆಗ್ಬಿಟ್ಟೆ ನೋಡಿ.
ಈಗ. ಎಸ್, ಇಲ್ಲಿ ನೋಡಿ, ಇವೆಲ್ಲ ಪ್ಯೂರ್ ಕಾಟನ್ ಸ್ಯಾರೀಸ್. ಇದರಲ್ಲಿ ನಮ್ಮ ಹತ್ರ ನಿಮಗೆ ಕ್ಯಾಟ್ಲಾಗ್ ಪೀಸ್ ಬೇಕು ಅಂದ್ರೂ ಸಿಗುತ್ತೆ, ಈ ಟೈಪ್ ಪೋಸ್ಟರ್ ಪೀಸ್ ಬೇಕು ಅಂದ್ರೂ ಸಿಗುತ್ತೆ.
ಓಹೋ,
ಸೊ ಪ್ರತಿಯೊಂದು ವೆರೈಟೀಸ್ ಬೇರೆ ಬೇರೆ ಸಿಗ್ತಾ ಇರುತ್ತೆ. ಪರ್ಟಿಕ್ಯುಲರ್ ಒಂದು ಕಲರ್ ಅಲ್ಲಿ ಕೆಲವೊಬ್ರು ಕೇಳ್ತಾ ಇರ್ತಾರೆ. ಈಗ ಆಗಸ್ಟ್ 15 ಬರ್ತಾ ಇದೆ.
ಹೌದೌದು ಹೌದಾ ಸರ್?
ಸೊ ಅದರಲ್ಲಿ ವೈಟ್ ಕಲರ್ ಸ್ವಲ್ಪ ಜಾಸ್ತಿ ಡಿಮ್ಯಾಂಡ್ ಆಗಿರುತ್ತೆ.
ಹೌದೌದು, ಒಂದೇ ಕಲರಲ್ಲೇ ಬೇಕು ಅಂತ ಕೇಳ್ತಾರೆ.
ಸೊ ಆ ಟೈಪ್ ಅಲ್ಲಿ ಬೇಕು ಅಂದ್ರೂ ಸಿಗುತ್ತೆ.
ಹೌದೌದೌದು. ಹಾಂ, ಅದೆಲ್ಲ ಈಗ ಪ್ಲೈನ್ ಇತ್ತಲ್ಲ,
ಎಸ್, ಪ್ಲೇನು ಇತ್ತು, ಅದರಲ್ಲಿ ಎಂಬ್ರಾಯ್ಡ್ರಿನೂ ಇತ್ತು.
ಇದೆ ಸ್ವಲ್ಪ.
ಸೊ ಇದು ಕೂಡ ಎಂಬ್ರಾಯ್ಡ್ರಿ ಆಗಿರೋ ವರ್ಕ್.
ಹೌದೌದೌದು,
ಸೊ ಇದರಲ್ಲಿ ವೆರೈಟೀಸ್ ಅಲ್ಲಿ ನಾನು ಹೇಳ್ತೀನಿ, ನಿಮಗೆ ವೆರೈಟೀಸ್ ಎಷ್ಟು ಬೇಕೋ ಅಷ್ಟು ಸಿಗ್ತಾ. ಇವು ಕಸ್ಟಮರ್ಸ್ ಯಾವ ಟೈಪ್ ಸರ್ವಿಸ್ ಕೊಡ್ತಾ ಇದೀವಿ ಅಂದ್ರೆ, ನೀವು ಒಂದ್ಸಲ ನಾನ್ ಪರ್ಟಿಕ್ಯುಲರ್ ನಿಮಗೆ ಒಂದು ಸಜೆಷನ್ ಮಾಡೋದೇನಪ್ಪ ಅಂದ್ರೆ, ಒಂದ್ಸಲ ನೀವು ಬಂದು ವಿಸಿಟ್ ಮಾಡಿ.
ನಿಮಗೆ ಗೊತ್ತಾಗುತ್ತೆ.
ಅದಾದ್ಮೇಲೆ ನಿಮ್ ಸ್ಕ್ರೀನ್ ಕೆಳಗಡೆ ನಂಬರ್ ಕಾಣ್ತಾ ಇರುತ್ತೆ. ಆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ನೀವು ವಿಡಿಯೋ ಕಾಲ್ ಮಾಡಿ ಆರ್ಡರ್ ಮಾಡ್ಕೋಬಹುದು.
ಓಕೆ, ಮಾಡಿನೂ ಪರ್ಚೇಸ್ ಮಾಡ್ಬೋದು.
PDF ಕೂಡ ತರಿಸ್ಕೊಂಡು ಆರ್ಡರ್ ಮಾಡ್ಕೋಬಹುದು.
ಹೌದಾ? ಓಕೆ ಓಕೆ.
ಸೊ ಸರ್ವಿಸ್ ಪ್ರತಿಯೊಂದು ಅವೈಲೇಬಲ್ ಇದೆ. ಪ್ಲಸ್ ನೀವಿಲ್ಲಿ
ಈಗ ನಾವು ಅಲ್ಲಿಂದ ಬರೋಕ್ಕಾಗಲ್ಲ, ಗುಜರಾತ್ ಸೂರತ್ಗೆ ಬರೋಕ್ಕಾಗಲ್ಲ ಅಂತ ಅನ್ನೋರು ವಿಡಿಯೋ ಕಾಲ್ ಫೆಸಿಲಿಟಿ ಇದೆ. ನೀವು ವಿಡಿಯೋ ಕಾಲ್ ಮಾಡಿಬಿಟ್ಟು ಸೊ ನಮ್ಗೆ ಈ ಥರ ಸ್ಯಾರೀಸ್ ಬೇಕು ಅಂದರೆ ಅವ್ರು ಅಲ್ಲಿಂದನೇ ತೋರಿಸ್ಬಿಟ್ಟು ನಿಮಗೆ ಮತ್ತೆ ಅಲ್ಲಿಂದ ನೀವಿರೋ ಅಂಥ ಅಡ್ರೆಸ್ಗೆ ನಿಮಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತಾರೆ. ಟ್ರಾನ್ಸ್ಪೋರ್ಟ್ ಮಾಡ್ತಾರಲ್ಲ ಆ ರೀತಿ.
ಅದರಲ್ಲೂ ಒಂದು ವೆರೈಟಿ ಇದೆ ನೋಡಿ. ಅಂದ್ರೆ ಅದರಲ್ಲೂ ಒಂದು ಟ್ವಿಸ್ಟ್ ಇದೆ. ಏನಪ್ಪಾ ಅಂದ್ರೆ, ನೀವು ವಿಡಿಯೋ ಕಾಲ್ ಮಾಡಿ ಪರ್ಚೇಸ್ ಮಾಡಿದೀರಾ, ಅಥವಾ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡಿದೀರಾ, ಅಥವಾ ವಾಟ್ಸಪ್ ಅಲ್ಲಿ ತರ್ಸ್ಕೊಂಡು ಪರ್ಚೇಸ್ ಮಾಡಿದೀರಾ, ನೀವು ಯಾವ ರೀತಿಯಿಂದನೂ ಪರ್ಚೇಸ್ ಮಾಡ್ಕೋಬಹುದು. ಪಾರ್ಸಲ್ ಏನ್ ನಾವು ಕಳಿಸ್ತೀವಲ್ಲ, ಆ ಪಾರ್ಸಲಿಗೆ ನಾವು ಇನ್ಶೂರೆನ್ಸ್ ಮಾಡಿ ಕಳಿಸ್ತೀವಿ.
ಓಕೆ. ಹಾಂ ಹಾಂ, ಹೌದಾ?
ಯಾರು ಇನ್ಶೂರೆನ್ಸ್ ಮಾಡಿಸಲ್ಲ. ಏನಕ್ಕಪ್ಪ ಆ ಇನ್ಶೂರೆನ್ಸ್ ಅಂದ್ರೆ, ನೀವು ಅಕಸ್ಮಾತ್ ಸಣ್ಣ ಪುಟ್ಟ ಹಳ್ಳಿಯಲ್ಲಿದ್ದೀರಿ ಅಥವಾ ಎಲ್ಲೋ ದೂರದಲ್ಲಿದ್ದೀರಿ, ಆ ಪಾರ್ಸಲ್ ಅಕಸ್ಮಾತ್ ಡ್ಯಾಮೇಜ್ ಆಯ್ತು, ಅಕಸ್ಮಾತ್ ಎಲ್ಲಾದ್ರೂ ಕಳೆದೋಯ್ತು ಅಂದ್ರೆ ನಿಮಗೆ ಟೆನ್ಷನ್ ಇರಲ್ಲ.
ಹೌದು ಹೌದು. ಹಾಂ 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 ಹಾಂ, ಹಂಗೆ
ಸೊ ಆ ಪಾರ್ಸಲ್ ಏನ್ ಇನ್ಶೂರೆನ್ಸ್ ಆಗಿರುತ್ತಲ್ಲ, ಅದು ಕ್ಲೇಮ್ ಆಗುತ್ತೆ. ಸೊ ಎಸ್, ಅದಕ್ಕೆ ಏನು ಟೆನ್ಷನ್ ಇಲ್ಲ.
ಕ್ಲೈಮ್ ಆಗುತ್ತೆ.
ಆಮೇಲೆ ಕೆಲವೊಂದು
ಹಾಂ ನೋಡಿ, ಆರಾಮಾಗಿ ನಿಮ್ಗೆ ಭಯ ಬೇಡ. ಮತ್ತೆ ಅದು ಬಂದಿಲ್ಲ ಅಂದ್ರೆ ಹೆಂಗೆ, ಅದು ಡ್ಯಾಮೇಜ್ ಆಗಿದ್ರೆ ಹೆಂಗೆ ಅಂದ್ರೆ ಇನ್ಶೂರೆನ್ಸ್ ಕ್ಲೈಮ್ ಆಗೋ ಥರ ಮಾಡ್ಕೊಡ್ತಾರೆ ಅವರು.
ಅದು 100% ಆಗುತ್ತೆ.
ಅದನ್ನು ಫೆಸಿಲಿಟಿ ಇದೆ.
ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ, ನೀವು ಇಲ್ಲಿ ಬಂದು ನೋಡಿದಿರ ಅಂದ್ರೆ ನಿಮ್ಗೆ ಒಂದ್ಸಲ ವೆರೈಟೀಸ್ ಗೊತ್ತಾಗುತ್ತೆ.
ಓಕೆ,
ಈಗ ನೀವು ಫಸ್ಟ್ ಟೈಮ್ ಬಂದಿದ್ದೀರಾ, ನೀವೆಲ್ಲ
ಹೌದು. ಈಗ ನಾನು ಬಂದೆ, ನನಗೆ ಗೊತ್ತಾಯ್ತು. ಸೊ ನಾವು ಎಷ್ಟೇ ಮೊಬೈಲಲ್ಲಿ ನೋಡಿದ್ರು ಇಲ್ಲಿ ಬಂದು ನೋಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ.
ವ್ಯತ್ಯಾಸ. ಆಮೇಲೆ ಒಂದ್ಸಲ ಇಲ್ಲಿ ಬನ್ನಿ, ಆಮೇಲೆ ಪ್ರತಿ ಒಂದ್ಸಲ ಬರೋ ಏನು ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ. ಒಂದ್ಸಾರಿ ಬಂದ್ಬಿಟ್ಟು ನೀವು ನೋಡೋದ್ರೆ ಆಮೇಲೆ ನೀವೇ ಆರಾಮಾಗಿ ತಗೊಂತೀರಾ.
ಎಸ್ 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 ಇವೆಲ್ಲ ನಮ್ ಸಿಲ್ಕ್ ಸ್ಯಾರೀಸು.
ಓಹೋ ಹೋ.
ಸಿಲ್ಕ್ ಸ್ಯಾರೀಸ್ ಅಲ್ಲಿ ನಮ್ಮ ಹತ್ರ ಕಾಂಚೀಪುರಂ ಸಿಲ್ಕು, ಆಮೇಲೆ ಪೇಪರ್ ಸಿಲ್ಕು, ಪ್ರತಿಯೊಂದು ಸಿಲ್ಕ್ ಇಲ್ಲಿ ನಮ್ಮ ಹತ್ರ 800 ರುಪೀಸ್ ಇಂದ ಈ ಕೌಂಟರ್ ರೇಂಜ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ. ಸರ್, ಇದು ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ? ಓ ನೋಡಿ, ಪಟ್ಟು ಸ್ಯಾರೀಸು ಮತ್ತು ಸಿಲ್ಕ್ ಸ್ಯಾರೀಸು ಎಲ್ಲ 800
ಪಟ್ಟು ಸ್ಯಾರೀಸ್ ಆಯ್ತು, ಸಿಲ್ಕ್ ಸ್ಯಾರೀಸ್ ಆಯ್ತು, ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ಆಯ್ತು, ಇವೆಲ್ಲ 800 ಅಲ್ಲಿ ನಮ್ಮ ಹತ್ರ ರೇಂಜ್ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ 800 ಇಂದ ಹಿಡಿದು ಮತ್ತೆ
ತುಂಬಾ ಸಾಫ್ಟ್ ಆಗಿದೆ ನೋಡಿ. ಸೊ ಇದನ್ನೆಲ್ಲ ಎಲ್ಲಾದ್ರೂ ಮದ್ವೆ ಫಂಕ್ಷನ್ಗೆಲ್ಲ ತಗೊಂಡ್ರೆ, ರೇಷ್ಮೆ ಇದು ಅಂಗಡಿಗಳಲ್ಲೆಲ್ಲ ಹೋಗ್ಬಿಟ್ಟು ನಾವು ನಾರ್ಮಲ್
ನೋಡ್ರಿ, ರೇಷ್ಮೆ ಸೀರೆ ಮದ್ವೆ ಆಯ್ತು, ಫಂಕ್ಷನ್ ಆಯ್ತು, ಅಥವಾ ಯಾವ್ದಾದ್ರು ನಮ್ಮ ಮನೇಲಿ ಫಂಕ್ಷನ್ ಆಯ್ತು ಅಂದ್ರೆ ರೇಷ್ಮೆ ಸೀರೆ ಇಲ್ಲ ಅಂದ್ರೆ ಆ ಫಂಕ್ಷನ್ ಸ್ವಲ್ಪ ಅದ್ದೂರಿ ಆಗುತ್ತೆ.
ಅದ್ದೂರಿಯಾಗಿರಲ್ಲ.
ಸ್ವಲ್ಪ ಅದು ಏನೋ ಒಂದು ಮಿಸ್ಸಿಂಗ್ ಇದೆ ಒಂದು ಕಂಟೆಂಟ್ ಅಂತ. ಸೊ ಇಲ್ಲ ಮಾತ್ರ ಸಿಲ್ಕ್ ಸ್ಯಾರೀಸ್ ಕೂಡ ಸಿಗುತ್ತೆ. ಸೊ ವೆರೈಟೀಸ್ ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು, ನಿಮ್ಗೆ ಬೇಜಾನ್ ವೆರೈಟೀಸ್ ಸಿಗುತ್ತೆ.
ವಾವ್, ತುಂಬಾ ಚೆನ್ನಾಗಿದಾವೆ ವೆರೈಟೀಸ್. ಕಲರ್ಸ್ ಅಷ್ಟೇ ತುಂಬಾ ಅಟ್ರಾಕ್ಟಿವ್ ಆಗಿದಾವೆ. ಲೇಡೀಸ್ಗೆ ಈ ತರ ಕಲರ್ಸ್ ಎಲ್ಲ ಸಿಕ್ಕಿದ್ರೆ ಅಷ್ಟೇ, ಒಂದೇ ಸಲ ಹಬ್ಬ ಮಾಡ್ಕೊಬಿಡ್ತಾರೆ.
ಸೊ ಈಗ ನಾವು ಬಂದಿರೋದು ಕುರ್ತಿ ಕೌಂಟರ್ ಅಲ್ಲಿ.
ಕುರ್ತಿ.
ಕುರ್ತೀಸ್, ಎಸ್. ಇಲ್ಲಿ single piece, one single kurti, top bottom, top bottom, dupatta, coat set ಎಲ್ಲ ಸಿಗುತ್ತೆ ಇಲ್ಲಿ.
3 piece set, 2 piece set. ಕಾರ್ಡ್ ಸೆಟ್ ಎಲ್ಲ ಸಿಗುತ್ತೆ.
ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ವೆರೈಟಿ. ಸೊ ವೆರೈಟಿ ಇಲ್ಲಿ ನಮ್ಮ ಹತ್ರ ರೇಂಜ್ ಈ ಕುರ್ತಿ ಕ್ಯಾಟ್ ಇದರಲ್ಲಿ ಕೌಂಟರ್ ಅಲ್ಲಿ ರೇಂಜ್ ಸ್ಟಾರ್ಟ್ ಆಗೋದು 79 ರೂಪಾಯಿಂದ ಮಾತ್ರ.
ನೋಡಿ, 79 ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಅಂತೆ ಕುರ್ತಿ ಸೆಕ್ಷನ್ ಅಲ್ಲಿ. 2 piece set, 3 piece set, co-ord set ಮತ್ತೆ ಸಿಂಗಲ್ ಕುರ್ತಾ ಎಲ್ಲಾನು ಅವೈಲೇಬಲ್ ಇರುತ್ತೆ ಇವ್ರ ಹತ್ರ.
ಅನಾರ್ಕಲಿ ಆಯ್ತು, ನೀವು ಯಾವ ಟೈಪ್ ಬೇಕೋ ಆ ಟೈಪ್ ಎಲ್ಲ ರೇಂಜ್ ಸಿಗುತ್ತೆ.
ನೈರಾ ಕಟ್ಟು, ಅಲಿಯಾ ಕಟ್ಟು ಎಲ್ಲ ಸಿಗುತ್ತೆ.
ಎಲ್ಲ ಸಿಗುತ್ತೆ. ಇನ್ನೊಂದು ಹೇಳ್ತೀನಿ ಕೇಳಿ ವೀಕ್ಷಕರೇ, ನಾವು ತೋರಿಸ್ತಾ ಇರೋದು ಒಂದು ರ್ಯಾಂಡಮ್ ಅಲ್ಲಿ ನಾನು ಕೈಯಲ್ಲಿ ಏನ್ ಬರ್ತಾ ಇದೆಯಲ್ಲ ಅದು ತೋರಿಸ್ತಾ ಇದೀನಿ. ಸೊ ದಯವಿಟ್ಟು ಕನ್ಫ್ಯೂಸ್ ಆಗ್ಬೇಡಿ, ನಾವು ಇದು ತೋರಿಸಿದೀನಿ ಇದೇ 79 ರೂಪಾಯಿ
ಆಮೇಲೆ ಇದೇ 79 ಕೊಡ್ರಿ ಅಂತ
ಸುಮ್ಮನೆ ಕನ್ಫ್ಯೂಸ್ ಆಗ್ಬೇಡಿ, ಯಾಕಂದ್ರೆ ತೋರ್ಸೋದೊಂದು ಕೊಡೋದೊಂದು ಅಂತ ಆಗಲ್ಲ. ಸೊ ಈ ಟೈಪ್ ಎಲ್ಲ ಟ್ಯೂನಿಕ್ಸ್ ಕೂಡ ಸಿಗುತ್ತೆ ನಮ್ಮ ಹತ್ರ. ಸೊ ವೆರೈಟೀಸ್ ನೀವು ನೋಡ್ತಾ ಇರ್ಬೋದು. ಈ ಟೈಪ್ ಸಿಂಗಲ್ ಗೌನ್
ಅರ್ಥ ಆಗ್ಲಿ ಅಂತ ಹೇಳ್ಬಿಟ್ಟು ಇಲ್ಲಿರೋ ಪೀಸ್ ತಗೊಂಡ್ ತೋರಿಸ್ತಾ ಇದೀವಿ ಅಷ್ಟೇ. ಸ್ಟಾರ್ಟಿಂಗ್ ಅಂದ್ರೆ ಇದು ತೋರಿಸಿದ್ರೆ ಇದೇ ಕೊಡಿ ಅಂತ ಕೇಳೋದಲ್ಲ. ಸೊ ನೋಡಿ, ನೋಡ್ಬಿಟ್ಟು ಅದು ಯಾವ್ದು ಬೇಕೋ
ನೋಡಿ, ಈ ಟೈಪ್ ಅಲ್ಲೆಲ್ಲ ವೆರೈಟಿ. ಇದು ಕಫ್ತಾನ್ ಅಂತೀವಿ ನಾವು. ಸೊ ಕಫ್ತಾನ್ ಅಲ್ಲೂ ವೆರೈಟಿ ಸಿಗುತ್ತೆ. ಸೊ ಅಂದ್ರೆ ಹೇಳೋದೇನಪ್ಪಾ ಅಂದ್ರೆ, ನೀವು ಒಂದು ರೇಂಜ್ ಅಲ್ಲಿ ಬಂದಿದ್ದೀರಾ ಅಂದ್ರೆ, ಒಂದು ಕೌಂಟರ್ ಅಲ್ಲಿ ನೀವು ಬಂದಿದ್ದೀರಾ ಅಂದ್ರೆ, ಆ ಕೌಂಟರ್ ಅಲ್ಲಿ ನಿಮಗೆ ಯಾವ ರೀತಿ ಪ್ಯಾಟರ್ನ್ ಬೇಕು, ಯಾವ ರೀತಿ ರೇಂಜ್ ಬೇಕು ಎಲ್ಲ ಸಿಗುತ್ತೆ. ಇಲ್ಲೆಲ್ಲ ನೋಡಿ, ಸ್ವಲ್ಪ ಈಗ ಕಸ್ಟಮರ್ ಇರೋ ಕಾರಣ ಎಲ್ಲ ಮೆಸ್ ಆಗಿಬಿಟ್ಟಿದೆ.
ಸೊ ತುಂಬಾ ಮೆಸ್ ಹೌದೌದು.
ಸೊ ಈಗ ನೆಕ್ಸ್ಟ್ ನಮ್ ಕೌಂಟ್ರು ಅನ್ಸ್ಟಿಚ್ ಕೌಂಟರ್, ಅಂದ್ರೆ ನಾವು ಡ್ರೆಸ್ ಮೆಟೀರಿಯಲ್ ಅಂತ ಹೇಳ್ತೀವಲ್ಲ, ಡ್ರೆಸ್ ಮೆಟೀರಿಯಲ್ ಕೌಂಟರ್. ಇಲ್ಲಿ ನಿಮಗೆ ರೇಂಜ್ ಸ್ಟಾರ್ಟ್ ಆಗೋದು 78 ರೂಪಾಯಿಂದ ಮಾತ್ರ. 78 ರೂಪಾಯಿಂದ ರೇಂಜ್ ಸ್ಟಾರ್ಟ್ ಆಗ್ಬಿಡುತ್ತೆ ಇಲ್ಲಿ. ಸೊ ಈ ಟೈಪಲ್ಲೆಲ್ಲ ನಮ್ಮ ಹತ್ರ ವೆರೈಟಿ ಸಿಗುತ್ತೆ. ಇದು ದುಪ್ಪಟ್ಟ, ಇದು ಫ್ರಂಟ್.
ಮೆಟೀರಿಯಲ್, ಓನ್ಲಿ ಮೆಟೀರಿಯಲ್ ತಗೊಂಡು ಸ್ಟಿಚ್ ಮಾಡಿಸ್ಬೇಕಲ್ಲ ಟೈಲರ್ ಹತ್ರ, ಅದು ನಾವು ತೋರಿಸ್ತಾ ಇರೋದು.
ಇದೆಲ್ಲ ಮೆಟೀರಿಯಲ್. ಇಲ್ಲಿ 78 ರೂಪಾಯಿಂದ ರೇಂಜ್ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಇಲ್ಲಿ ನಿಮಗೆ ವರ್ಕ್ ಅಲ್ಲಿ ಬೇಕಂದ್ರೆ ವರ್ಕ್ ಅಲ್ಲೂ ಸಿಗುತ್ತೆ, ಪ್ರಿಂಟೆಡ್ ಬೇಕಂದ್ರೆ ಪ್ರಿಂಟ್ ಅಲ್ಲೂ ಸಿಗುತ್ತೆ,
ಪ್ಲೈನ್ ಅಲ್ಲಿ ಬೇಕಂದ್ರೆ ಪ್ಲೈನ್ ಅಲ್ಲೂ ಸಿಗುತ್ತೆ.
ನೀವು ವೆರೈಟಿ ನಿಮಗೆ ಯಾವ ಟೈಪ್ ಬೇಕೋ ಆ ಟೈಪ್ ಅಲ್ಲೆಲ್ಲ ಸಿಗುತ್ತೆ ನಮಗೆ. ವೆರೈಟೀಸ್ ನೀವು ನೋಡ್ಬೋದು.
ನೋಡಿ ಎಷ್ಟು ಚೆನ್ನಾಗಿದೆ. ಸೊ ನಾನೆಲ್ಲ ವಿಡಿಯೋಸ್ ಅಲ್ಲೇ ನೋಡ್ತಾ ಇದ್ದೆ ಸರ್. ಡೈರೆಕ್ಟ್ ಬಂದ್ಮೇಲೆ ವಿಡಿಯೋಸ್ ಅಲ್ಲಿ ಅಷ್ಟಾಗಿ ನನಗೆ ಗೊತ್ತಾಗಿಲ್ಲ, ಡೈರೆಕ್ಟ್ ಬಂದ್ ನೋಡಿದ್ಮೇಲೆ ಗೊತ್ತಾಗಿದೆ.
ಅದೇ ಈಗ ನೀವು ನನ್ನ ಮನಸ್ಸಿನಾಗಿರೋ ಮಾತು ನೀವೇ ಹೇಳ್ಬಿಟ್ರಿ.
ತುಂಬಾ ಚೆನ್ನಾಗಿದೆ.
ಏನಪ್ಪಾ ಅಂದ್ರೆ ವಿಡಿಯೋದಲ್ಲಿ ಏನಾಗುತ್ತೆ ಅಂದ್ರೆ ಕೆಲವೊಂದು ಸ್ವಲ್ಪ ವೆರೈಟಿ ತೋರಿಸ್ಬೋದು. ಈಗ ಕಂಟಿನ್ಯೂ ನಾನು ಅಕಸ್ಮಾತ್ ಎಲ್ಲ ತೋರ್ಸ್ಕೊಂತ ಕೂತ್ಕೊಂಡ್ರೆ, ಬರೀ ಒಂದು ಈಗ ಡ್ರೆಸ್ ಮೆಟೀರಿಯಲ್ ಒಂದು ನಾನು ಕೌಂಟರ್ ಕವರ್ ಮಾಡಿದ್ರೆ ಮಿನಿಮಮ್ ಆ ವಿಡಿಯೋ ಹೋಗೋದು 8ರಿಂದ 10 ತಾಸು ವಿಡಿಯೋ.
ಹೌದು, ಎಲ್ಲಾನು ತೋರ್ಸಕ್ಕಾಗಲ್ಲ ಸ್ವಲ್ಪ. ಅಷ್ಟೇ.
ಯಾಕಂದ್ರೆ ವೆರೈಟೀಸ್ ನೀವು ನೋಡಿ. ಸೊ ಇನ್ನು ನಾನು ಎಲ್ಲ ಕೌಂಟರ್ ಕ್ಯಾರಿ ಮಾಡ್ಕೊಂತ ಹೋದ್ರೆ ಆ ವೆರೈಟಿ ಆ ವಿಡಿಯೋ ಎಷ್ಟು ಲಾಂಗ್ ಆಗುತ್ತೆ ನೋಡಿ, ನೀವೇ ಯೋಚನೆ ಕವರ್ ಮಾಡೋಕ್ಕಾಗಲ್ಲ.
ಹೌದೌದು, ಹೌದು ಹೇಳಿ. ಏ ಲಾಂಗ್ ಆಗುತ್ತೆ ಹೇಳಿ ಸರ್. ಎಲ್ಲಾನು ನಾವು ಒಂದು ಸ್ವಲ್ಪ ಸ್ವಲ್ಪ ಅಷ್ಟೇ ಕವರ್ ಮಾಡಿ ನಿಮಗೆ ತೋರಿಸ್ತಾ ಇರೋದು.
ಸೊ ಗೃಹಿಣಿಯರಿಗೆ ನಾನು ಹೇಳ್ತಿದ್ದೀನಿ, ಒಳ್ಳೆ ಅವಕಾಶ. ಮನೇಲಿ ಕೂತ್ಕೊಂಡು ವಟಾರದಲ್ಲಿ ಕೂತ್ಕೊಂಡು ಹರಟೆ ಹೊಡೆಯೋದ್ಗಿಂತಲೂ ಬಂದು ಇಲ್ಲಿ ಬಿಸ್ನೆಸ್ ಮಾಡೋದು.
ಕ್ಕಿಂತಲೂ.
ಇನ್ನೊಂದು ನಿಮಗೆ, ನಿಮ್ ವೀಕ್ಷಕರಿಗೆ ನಾನು ಹೇಳ್ತೀನಿ, ನಿಮ್ ಪರವಾಗಿ ನಾನು ಹೇಳ್ತಾ ಇದ್ದೀನಿ, ನಿಮ್ ವೀಕ್ಷಕರಿಗೆ ಏನಪ್ಪಾ ಅಂದ್ರೆ, ನೀವು ಇವ್ರಿಗೆ ನೋಡಿ ಕಲೀರಿ.
ಓಕೆ ಓಕೆ,
ಇವ್ರು ಕೂಡ ಬ್ಲಾಗರ್, ಇವ್ರು ಇಷ್ಟೆಲ್ಲ ಮಾಡ್ತಾ ಇದ್ರು, ಇವರು ಹೆಣ್ಮಗಳೇ, ಇವರು ಮಾಡ್ತಾ ಇದಾರೆ ಅಂದ್ರೆ ನೀವು ಮನೇಲಿ ಕೂತ್ಕೊಂಡು ಯಾಕೆ ಬಿಸ್ನೆಸ್ ಮಾಡಬಾರ್ದು?
ಹೌದು ಹೌದು ಹೌದು.
ಆರಾಮಾಗಿ ಬಿಸ್ನೆಸ್ ಮಾಡ್ಬೋದು.
ಈಗ ಒಬ್ಬೊಬ್ರಿಗೆ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ನಿಮ್ಗೆ ನಂತರ ವಿಡಿಯೋ ಮಾಡೋದು ಆಗಿಲ್ಲ ಅಂದ್ರೆ ವ್ಯಾಪಾರ ಮಾಡ್ಬೋದಲ್ಲ, ಮನೆಯಲ್ಲೇ ಕುತ್ಕೊಂಡು ಮಾಡ್ಬೋದು.
ಎಸ್, ಅದೇ ವ್ಯಾಪಾರ ಅಂತೂ ಯಾರಾದ್ರೂ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು, ಏನು ಟೆನ್ಷನ್ ಇಲ್ಲ ನಿಮಗೆ.
ಹೌದು,
ನೀವು ಅದೇ ಹೇಳ್ತೀನಲ್ಲ, ನೀವು ನಿಮ್ಮ ಏರಿಯಾದಲ್ಲಿ ಏನ್ ವೆರೈಟಿ ನಡುತ್ತೋ ಅದ್ರ ಮೇಲೆ ಫೋಕಸ್ ಮಾಡಿ, ಆ ಫೋಕಸ್ ಮಾಡಿ ನಿಮಗೆ ಪ್ರಾಫಿಟ್ ಸಿಗುತ್ತೆ.
ಅದ್ರ ಮೇಲೆ ಆ ಕಾನ್ಸೆಪ್ಟ್ ಮೇಲೆ ಹೋದ್ರೆ ಆರಾಮಾಗಿ ಸಿಗುತ್ತೆ,
ನೀವು ಮತ್ತೆ ಒಳ್ಳೆ ಒಂದು ಬಿಸ್ನೆಸ್ ನೀವು ಮಾಡ್ಬೋದು.
ಮಾಡ್ಬೋದು.
ये सर आप बात करना चाहते हैं, कस्टमर है कर्नाटक आपके साइड से।
ಹೌದಾ?
ನಾವು ಕರ್ನಾಟಕದವರು.
ಹೌದಾ, ನಮಸ್ಕಾರ. ಎಲ್ಲಿಂದ?
ನಮ್ಮದು ಶಿವಮೊಗ್ಗ ತರಕಾರಿ ತರೀಕೆರೆ.
ಓಕೆ, ಶಿವಮೊಗ್ಗ.
ಹಾಂ,
ಓಕೆ, ಅಂದ್ರೆ ಶಿವಮೊಗ್ಗ ಅಂದ್ರೆ ಒಂದು
ತರೀಕೆರೆ ನಮ್ಮದು. ಆ ಕಡೆಯಿಂದ ಸುಮಾರು ಒಂದು ರೇಟಲ್ಲಿ ಸ್ವಲ್ಪ ಇದೆ ಅಂದರೆ ಬಟ್ಟೆ ಚೆನ್ನಾಗಿದೆ, ಅದಕ್ಕೋಸ್ಕರ ನಿಮಗೆ ಬಂದಿರೋದು.
ಓಕೆ,
ಕ್ವಾಲಿಟಿ ಏನಾಗುತ್ತೆ, ಆ ಕಡೆ ಬಟ್ಟೆ ಸಿಂಕ್ ಆಗುತ್ತೆ, ಈ ಕಡೆ ಬಟ್ಟೆ ಚೆನ್ನಾಗಿದೆ.
ಹಾ ಹಾ ಓಕೆ. ಸೊ ಈಗ ನೀವು ನಾನು ವಿಡಿಯೋ ಶೂಟ್ ಮಾಡ್ತಾ ಇದ್ದೆ, ನೀವು ನೋಡಿದ್ರಿ ನನಗೆ. ಸೊ ನೀವು ಓಕೆ ಓಕೆ ಓಕೆ.
ನಾನು ಕನ್ನಡ ನೋಡಿ ಬಂದೆ ನಾನಿಲ್ಲಿ.
ಸೊ ನೀವೀಗ ಅಂದ್ರೆ ಶಿವಮೊಗ್ಗ ಸೈಡಿಂದ ಬಂದಿರೋದು. ಸೊ ನೀವು ಇಲ್ಲಿ ಬಂದು ನಿಮಗೆ ಎಷ್ಟೊತ್ತಾಯ್ತು ಇಲ್ಲಿ ಪರ್ಟಿಕ್ಯುಲರ್ ಅಜ್ಮೇರಾ ಫ್ಯಾಷನ್ ಅಲ್ಲಿ ಬಂದು?
ನಾನು ನಾವು ನಿನ್ನೆ ಬಂದಿದ್ದು, ನಿನ್ನೆಯಿಂದ ಇಲ್ಲಿ ಇವತ್ತು ಇಲ್ಲೇ ಇದ್ದೀವಿ.
ಓಕೆ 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 ಓಕೆ. ಅಂದ್ರೆ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಒಳ್ಳೆ ರೇಟ್ ಓಕೆ ಇದೆ, ಪರ್ಫೆಕ್ಟ್ ಇದೆ, ಸೊ ಬಟ್ಟೆ ಕೂಡ ಪರ್ಫೆಕ್ಟ್ ಇದೆ ಅಂತ
ಹೌದು,
ಹೌದು ಸರ್, ಹೌದು ಸರ್, ಖಂಡಿತ
ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನೀವು ಮತ್ತೆ ಬರ್ತೀರಾ, ನೀವು ಸಜೆಸ್ಟ್ ಕೂಡ ಮಾಡ್ತೀರಾ?
ಹೌದು ಸರ್, ಮಾಡ್ತೀವಿ.
ಸೊ ನೋಡಿ ವೀಕ್ಷಕರೇ, ಈಗ ಆಕಸ್ಮಿಕವಾಗಿ ಅಣ್ಣ ಸಿಕ್ಕರು.
ನಾವು ಕನ್ನಡದಲ್ಲಿ ಮಾತಾಡ್ತಾ ಇದ್ರೆ ಅವರು ನೋಡಿ ಯಾರೋ ಕನ್ನಡದವ್ರಂತ ಮಾತಾಡ್ಸಕ್ ಬಂದ್ರು. ಸೊ ಅವರು ಬಟ್ಟೆ ಬಿಸ್ನೆಸ್ ಮಾಡ್ತಿದಾರಂತೆ. ಸೊ ಹಂಗಾಗಿ ನಿನ್ನೆ ಬಂದಿರೋರು ಇಲ್ಲೇ ಕೂತಿದಾರಂತೆ.
ನಾವು ಒಟ್ಟು 15 ದಿನ ಆಯಿತು ಮೇಡಮ್ ಊರು ಬಿಟ್ಟು.
ಹೌದಾ?
ಬರೀ ಬೈಕಲ್ಲಿ, ನನ್ನ ಬೈಕ್ ರಾಯಲ್ ಎನ್ಫೀಲ್ಡ್ ಕೆಳಗೆ ನಿಂತ್ಕೊಂಡಿದೆ, ಬೈಕಲ್ಲಿ ಬಂದಿರೋದು ನಾವು.
ಹಾ, ಓಕೆ ಓಕೆ. ಹೌದಾ?
ಎಲ್ಲೆಲ್ಲಿ ರೇಟ್ ಕಡಿಮೆ ಇದೆ ಅಲ್ಲಿ ಪರ್ಚೇಸಿಂಗ್ ಮಾಡ್ತಾ ಇದ್ದೀವಿ.
ಓ ಹಂಗೆ
ಸೊ ಇದೊಂದು ನೋಡ್ರಿ, ಒಂದು ಒಳ್ಳೆ ಮಾತು ಹೇಳಿದ್ರು ಅಣ್ಣ.
<laughs> ಮಾತು.
ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಎಷ್ಟು ಸೈಯದ್ ಅಂತ ಹೇಳಿ.
ಸೈಯದ್ ಅಣ್ಣ ಅಂತ.
ಸೈಯದ್.
ಸೈಯದ್ ಅಣ್ಣ ಅಂತ ಅವ್ರು ಒಳ್ಳೆ ಒಂದ್ ಮಾತು ಹೇಳಿದ್ರು, ನಾವ್ ಎಲ್ಲಿ ರೇಟ್ ಕಮ್ಮಿ ಇದೆನೋ ಅಲ್ಲಿ ನಾವು ತಗೊಂತಿದೀವಿ ಅಂತ. ಸೊ ಈಗ ಇದ್ರ ಮೇಲೆ ನೀವು ಅಂದಾಜ ತಗೊಳ್ರಿ, ಇವ್ರು ನಿನ್ನೆಯಿಂದ ಇಲ್ಲಿದ್ದಾರೆ, ನಿನ್ನೆಯಿಂದ ಇನ್ನು ಇವ್ರು ಪರ್ಚೇಸ್ ಇನ್ನೂ ಮುಗ್ದಿಲ್ಲ, ಇನ್ನೂ ಮಾಡ್ತಾ ಇದ್ದಾರೆ.
ಹಾಂ, ಹೋಗಿಲ್ಲ ಹೋಗಿಲ್ಲ,
ಸೊ ನಿನ್ನೆಯಿಂದ ಇಲ್ಲಿದ್ದಾರೆ ಅಂದ್ರೆ ನೀವು ಬೇಜಾನಾಗಿ ಆರಾಮಾಗಿ ಕಣ್ಣು ಮುಚ್ಕೊಂಡು ನೀವು ವಿಶ್ವಾಸ ಮಾಡ್ಕೋಬಹುದು.
ಖಂಡಿತ ಬರ್ಬೋದು ಸರ್.
100% ಬರ್ಬೇಕಂತ ಹೇಳ್ತೀರಾ ಸರ್?
ಬಟ್ಟೆ ಚೆನ್ನಾಗಿದೆ, ಖಂಡಿತ 100ಕ್ಕೆ 100, 100ಕ್ಕೆ 100 ಬರ್ಬೋದು.
ನೀವು ಏನಂತೀರಾ? Thank you sir, thank you, thank you, thank you. ನಮಸ್ಕಾರ. ಯಾಕಂದ್ರೆ ಈ ಕೌಂಟ್ರಿ ಇಲ್ಲ ಅಂದ್ರೆ ಸ್ವಲ್ಪ ಏನೋ ಮಿಸ್ಸಿಂಗ್ ಇರುತ್ತೆ.
ಹೌದು, ಇಲ್ಲ ಅಂದ್ರೆ ಮಿಸ್ಸಿಂಗ್ ಇರುತ್ತೆ.
ಯಾಕಂದ್ರೆ ಈಗ ಮನೇಲಿ ನಾರ್ಮಲಿ ಲೇಡೀಸ್ ಏನ್ ಮಾಡ್ತಾರಪ್ಪ ಅಂದ್ರೆ, ಕೆಲ್ಸ ಇಲ್ಲ, ವಟಾರದಲ್ಲಿ ಕುಂದ್ರಬೇಕು, ಮನೆ ಹೊರಗಡೆ ಕುಂದ್ರಬೇಕು ಅಂದ್ರೆ ನಾರ್ಮಲಿ ನೈಟಿ ಹಾಕೊಂಡು ಕುತ್ಕೊಂಡ್ಬಿಟ್ಟಿರ್ತಾರೆ.
ಹೌದು ಸರ್, ಎಷ್ಟೇ ಸ್ಯಾರಿ ತಗೊಂಡ್ರು ಇದು ಇರ್ಲೇಬೇಕು, ಹೆಣ್ಮಕ್ಳಿಗೆ ಬೇಕೇ ಬೇಕು, ಇದು ನೈಟಿ ಮಾತ್ರ ಇರಬೇಕು.
ಬೇಕೇ ಬೇಕು.
ಈಗ ಒಂದು ನೈಟಿ ಅಂತೂ ಎಸ್.
ಬೀರು ಫುಲ್ ಸ್ಯಾರಿ ಇಟ್ರು ನಂದೇ ತಗೊಳ್ರಿ. ಸ್ಯಾರೀಸ್ ತಗೊಂಡ್ರು, ಡ್ರೆಸ್ ತಗೊಂಡ್ರು, ಮನೆಗೆ ಹೋಗಿದ ತಕ್ಷಣ ನೈಟಿ.
ನೈಟಿ, ಯಾಕಂದ್ರೆ ಸ್ವಲ್ಪ ಫ್ರೀ ಆಗಿರ್ಬೋದು. ಸೊ ನೈಟೀಸ್ ಅಲ್ಲಿ ಈ ಟೈಪ್ ನೈಟೀಸ್ ಅಲ್ಲಿ ನಮ್ಮ ಹತ್ರ ಕಾಟನ್ ಆಯ್ತು, ಹೊಸರಿ ಆಯ್ತು, ಮದರ್ ನೈಟೀಸ್ ಆಯ್ತು, ಪ್ರತಿಯೊಂದು ಸಿಗುತ್ತೆ. ಇಲ್ಲಿ ನಮ್ಮ ಹತ್ರ ರೇಂಜ್ ಸ್ಟಾರ್ಟ್ ಆಗೋದು 75 ರೂಪಾಯಿ, 75 ಮಾತ್ರ ಸ್ಟಾರ್ಟ್ ಆಗ್ಬಿಡುತ್ತೆ ರೇಂಜ್.
75 ರೂಪಾಯಿಂದ ಸ್ಟಾರ್ಟಿಂಗ್.
ಸೊ ಇವೆಲ್ಲ ನೈಟೀಸ್ ರೇಂಜ್ ನಮ್ಮ ಹತ್ರ. ಈಗ ನೆಕ್ಸ್ಟ್ ನಮ್ಮ ಕೌಂಟ್ರಿ ಏನಪ್ಪಾ ಅಂದ್ರೆ, ಬನ್ನಿ, ನೆಕ್ಸ್ಟ್ ನಮ್ಮ ಕೌಂಟ್ರಿ ಏನಪ್ಪಾ ಅಂದ್ರೆ ಲೆಗಿನ್ಸ್ ಕೌಂಟ್ರ್.
ಲೆಗಿನ್ಸ್.
ಸೊ ಇದರಲ್ಲಿ ನೋಡಿ, ವೆರೈಟೀಸ್ ಅಲ್ಲಿ ನನಗೆ ಕೂಡ ಅಷ್ಟು ಹೆಸರು ಗೊತ್ತಿಲ್ಲ. ಯಾಕಂದ್ರೆ ಹೆಣ್ಮಕ್ಳದ್ರಲ್ಲಿ ವೆರೈಟೀಸ್ ಎಷ್ಟು ಇದೆ ಅಂದ್ರೆ ಹೇಳಕ್ ಬರಲ್ಲ.
ಓಕೆ, ಆಂಕಲ್ ಲೆಂತು, ಫುಲ್ ಲೆಂತು
ಗಂಡ್ ಮಕ್ಳಿಗೆ ರೆಡಿ ಆಗಕ್ ಏನ್ ಬೇಕಪ್ಪ ಅಂದ್ರೆ ಒಂದು ಟವಲ್, ಒಂದು ಜೊತೆ ಬಟ್ಟೆ. ಯಾಕಂದ್ರೆ ಬರೀ ಮಕ ತೊಳೆದ್ರೇನ ರೆಡಿ.
ಬಟ್ಟೆ ಅಷ್ಟೇ.
ಅದೇ ಹೆಣ್ಮಕ್ಳಿಗೆ ಹಂಗಿಲ್ಲ.
ಹೌದೌದು, ಹಂಗಿಲ್ಲ.
ಹೆಣ್ಮಕ್ಳಲ್ಲಿ ತುಂಬಾ ವೆರೈಟೀಸ್ ಇದೆ. ಸೊ ಈ ಟೈಪ್ ಅಲ್ಲಿ ನಮ್ಮ ಹತ್ರ ಲೆಗ್ಗಿನ್ಸ್ ಆಯ್ತು, ಜಗ್ಗಿನ್ಸ್ ಆಯ್ತು, ಪ್ಲಾಜೋಸ್ ಆಯ್ತು, yes, ankle length, yes, ಅದು ವೆರೈಟೀಸ್ ಅಕ್ಕ ನೀವೇ ಹೇಳ್ಬೇಕು.
ಸ್ಟ್ರೈಟ್ ಕಟ್ ಪ್ಯಾಂಟ್. ಹೌದು, ankle length, palazzo, straight cut, parallel. ಅದೇ ಅದೇ.
ಯಾಕಂದ್ರೆ ನಮ್ಮ ಹತ್ರ ಇಲ್ಲೆಲ್ಲ ವೆರೈಟೀಸ್ ಅಲ್ಲಿ ಏನು ಕಮ್ಮಿ ಇರಲ್ಲ. ಇಲ್ಲಿ ನಮ್ಮ ಹತ್ರ ರೇಂಜ್ ಸ್ಟಾರ್ಟ್ ಆಗೋದು 63 ರೂಪಾಯಿದಲ್ಲಿ ಮಾತ್ರ.
ಓ, 63 ರೂಪಾಯಿಂದ.
63 ರುಪೀಸ್.
ಓಕೆ,
63 ರುಪೀಸ್ ಅಲ್ಲಿ ನಮ್ಮ ಹತ್ರ ಲೆಗ್ಗಿನ್ಸ್, ಜಗ್ಗಿನ್ಸ್, ಇವು ಬಾಟಮ್ ವೇರ್ ಏನಂತಿಲ್ಲ, ಆ ಬಾಟಮ್ ವೇರ್ ಸ್ಟಾರ್ಟ್ ಆಗುತ್ತೆ.
ಎಲ್ಲಾನು ಸ್ಟಾರ್ಟ್ ಆಗುತ್ತೆ. ಹೌದು, ಓಕೆ.
ಸೊ
ಇಲ್ಲಿ ಎಂಥವ್ರು ಸರ್ ಲೆಹಂಗಾ ಇಲ್ದಿದ್ದು ಅಂದ್ರೆ ರಿಸೆಪ್ಷನ್ಗೆ, ಫೋಟೋ ಶೂಟ್ಗೆ ಲೆಹಂಗಾ ಕಂಪಲ್ಸರಿ.
ಲೆಹಂಗಾ ಇಲ್ಲ ಅಂದ್ರೆ ಅದೊಂದು ಹೇಳ್ತೀವಲ್ಲ, ಅದೊಂದು ಫಂಕ್ಷನ್ ಕಂಪ್ಲೀಟ್ ಆಗಲ್ಲ, ಸ್ವಲ್ಪ ಅದ್ದೂರಿ ಆಗಿರುತ್ತೆ ಅದು ಯಾಕೋ.
ಅದೇ ಅದೇ, ಆಗಲ್ಲ ಆಗಲ್ಲ. ಹೌದೌದೌದು.
ಇಲ್ಲಿ ನೋಡಿ, ಈ ಟೈಪಲ್ಲೆಲ್ಲ ಲೆಹಂಗಾ ಸಿಗುತ್ತೆ ನಮ್ಮ ಹತ್ರ. ಅಂದ್ರೆ ಸೊ ನಾರ್ಮಲ್ ಲೆಹಂಗಾ ನಮ್ಮ ಹತ್ರ 680 ರೂಪಾಯಿಂದ ಸ್ಟಾರ್ಟ್ ಆಗ್ಬಿಡುತ್ತೆ.
ಓಕೆ, 680.
680 ರೂಪಾಯಿದಲ್ಲಿ ಲೆಹಂಗಾ ಸ್ಟಾರ್ಟ್ ಆಗ್ಬಿಡುತ್ತೆ.
ಓಕೆ ಓಕೆ.
ನಿಮಗೆ ಬ್ರೈಡಲ್ ಲೆಹಂಗಾ ಬೇಕು ಅಂದ್ರೆ ಅದು ಕೂಡ ನಾನು ತೋರಿಸ್ತೀನಿ, ಅದ್ರದ್ದು ರೇಂಜ್ ನಾನು ನಿಮ್ಗೆ ಹೇಳ್ತೀನಿ. ಈ ಟೈಪಲ್ಲೆಲ್ಲ ನಮ್ಮ ಹತ್ರ ವೆರೈಟೀಸ್ ಸಿಗುತ್ತೆ ನೋಡಿ,
ಓ, ಇದು ಭಾಳ ಚೆನ್ನಾಗಿದೆ. ಕೊಡಿ ಸರ್ ಒಂದು ನಿಮಿಷ.
ಎಷ್ಟು ಅಟ್ರಾಕ್ಟಿವ್ ಆಗಿದೆ.
ಓ, ತುಂಬ ಚೆನ್ನಾಗಿದೆ. ಈಗ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಸೊ ನೋಡಿ ಎಷ್ಟು ಹೆವಿ ಬರುತ್ತೆ.
ಫುಲ್ ಹೆವಿ ಬರುತ್ತಲ್ಲ ಲೆಹಂಗಾ, ಹೆವಿ ಬರುತ್ತೆ. ಸೊ ಇವೆಲ್ಲ ನಮ್ಮ ಹತ್ರ ರೇಂಜ್ ಸ್ಟಾರ್ಟ್ ಆಗುತ್ತೆ.
ಓಕೆ,
ಇವೆಲ್ಲ ಬ್ರೈಡಲ್ ಲೆಹಂಗಾಸ್. ಇವು ಬ್ರೈಡಲ್ ಲೆಹಂಗಾ ನಮ್ಮ ಹತ್ರ ರೇಂಜ್ ಸ್ಟಾರ್ಟ್ ಆಗೋದು 1200 ರೂಪಾಯಿಂದ ಮಾತ್ರ.
1200 ರೂಪಾಯಿ.
1200 ರೂಪಾಯಿದಲ್ಲಿ ರೇಂಜ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಈಗ ನೋಡ್ತೀರಾ ನೀವು ಇಷ್ಟೊಂದು ಹೆವಿ ಲೆಹಂಗಾಸ್ ಎಲ್ಲ ನಾವು ಮದುವೆ ಫಂಕ್ಷನ್ ಎಲ್ಲ ಕೇಳ್ತಾ ಇರ್ತೀನಲ್ಲ, 20,000 30,000 ಅಂತಂದು ಹೇಳ್ತಾ ಇರ್ತಾರೆ ಎಲ್ರು. ಸೊ ಇಲ್ಲಿ ಬಂದ್ರೆ ನೀವು ಡೈರೆಕ್ಟ್ ಆಗಿ ಎಷ್ಟು ಸರ್?
1200 ರೂಪಾಯಿಂದ ಸ್ಟಾರ್ಟ್ ಆಗ್ಬಿಡುತ್ತೆ.
1200 ಅಂದ್ರೆ 1200ರಿಂದಾನೇ ಸ್ಟಾರ್ಟಿಂಗ್ ಪ್ರೈಸ್ ಸಿಗುತ್ತೆ ನಿಮ್ಗೆ.
ಇಲ್ಲಿ ನೋಡಿ, ಈ ಟೈಪಲ್ಲಿ ಎಲ್ಲ ವೆರೈಟೀಸ್ ಇದೆ.
ನೋಡಿ
ಸೊ ವೆರೈಟೀಸ್ ನೀವು ನೋಡ್ತಾ ಇರ್ಬೋದು.
ನೋಡಿ ಎಷ್ಟೊಂದು ವೆರೈಟೀಸ್, ಇಷ್ಟೊಂದು ಕಡಿಮೆ ಪ್ರೈಸ್ಗೆ ನಿಜ ತುಂಬ ಚೆನ್ನಾಗಿದೆ. ಸೊ ಇದೆಲ್ಲ ವೆಲ್ವೆಟಲ್ಲಿ ಬರುತ್ತೆ ಇದು.
ಪ್ರತಿಯೊಂದು ಬಟ್ಟೆ ಸಿಗುತ್ತೆ ಇಲ್ಲಿ. ಅಂದ್ರೆ ವೆಲ್ವೆಟ್ ಆಯ್ತು, ಸಾಟಿನ್ ಆಯ್ತು, ನೆಟ್ ಆಯ್ತು.
ಓಕೆ, ಯಾವುದಾದ್ರೂ ಆಗಲಿ, ಸೊ ನಿಮ್ಮ ಇಷ್ಟ.
ಸೊ ಲೆಹಂಗಾದ್ರಲ್ಲಿ ಯಾವ ಯಾವ ಫ್ಯಾಬ್ರಿಕ್ ನಡೆಯುತ್ತಲ್ಲ ಅವೆಲ್ಲ ಫ್ಯಾಬ್ರಿಕ್ ಅಲ್ಲಿ ನಮ್ಮ ಹತ್ರ ವೆರೈಟೀಸ್ ಸಿಗುತ್ತೆ.
ಓಕೆ, ಅದೆಲ್ಲನೂ ಸಿಗುತ್ತೆ
ಸೊ ಇಲ್ಲೆಲ್ಲ ನೋಡಿ ನೀವು ವೆರೈಟೀಸ್ ಅಲ್ಲಿ ಏನು ಕಮ್ಮಿ ಇಲ್ಲ.
ನೋಡಿ, ಆ ಸೆಕ್ಷನ್ ಎಲ್ಲ ಅದೇ ಫುಲ್. ಓಕೆ,
ವೆರೈಟೀಸ್ ಬೇಜಾನ್ ವೆರೈಟೀಸ್ ಸಿಗುತ್ತೆ. ಅಂದ್ರೆ ಪ್ರತಿಯೊಂದು ಐಟಮ್ ಸಿಗುತ್ತೆ.
ಪ್ರತಿಯೊಂದು ಸಿಗುತ್ತೆ. ಬೇರೆ ಕಡೆ ತಿರುಗಿ ನೋಡೋ ಅವಶ್ಯಕತೆ ಇರಲ್ಲ. ಸೊ ಎಲ್ಲ ಇಲ್ಲೇ ಪ್ಯಾಕ್ ಮಾಡ್ಕೊಂಡು ಹೋಗ್ಬೋದು ಹೊರಗಡೆ.
ಎಸ್, 100% ಇಲ್ಲೇ ಬರ್ಬೋದು, ನಿಮಗೆ ಟೆನ್ಷನ್ ಫ್ರೀ ಇರುತ್ತೆ.
ಸೊ ಇದು ನಮ್ದು ಗೌನ್ ಕೌಂಟ್ರು.
ಓಕೆ.
ಸೊ ಈ ಗೌನ್ ಕೌಂಟ್ರಲ್ಲಿ 800 ರೂಪಾಯಿಂದ ಸ್ಟಾರ್ಟಿಂಗ್ ರೇಂಜ್.
ಹಾಂ,
ಸೊ ಈ ಟೈಪಲ್ಲೆಲ್ಲ ಹೆವಿ ಗೌನ್ ಸಿಗುತ್ತೆ.
ನೋಡಿ, 800 ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಅಂತೆ ಗೌನ್ ಟೈಪ್ ಇಲ್ಲಿ ನೋಡ್ತಾ ಇರ್ಬೋದು.
ಎಸ್, ಸ್ಟಾರ್ಟಿಂಗ್ ಪ್ರೈಸ್ ಸ್ಟಾರ್ಟ್ ಆಗೋದು 800 ರೂಪಾಯಿಂದ. ಸೊ ಇಲ್ಲೆಲ್ಲ ನಮ್ಮ ಹತ್ರ ಈ ಟೈಪಲ್ಲೆಲ್ಲ ವೆರೈಟಿ ಸಿಗುತ್ತೆ.
ಓಕೆ.
ಇವೆಲ್ಲ ಪ್ಯೂರ್ ಹ್ಯಾಂಡ್ ವರ್ಕ್, ಇವೆಲ್ಲ ಕೈಯಿಂದ ಆಗಿರೋ ಕೆಲಸ.
ಹಾಂ ಹಾಂ, ಕೈಯಿಂದ ಹಾಕಿರೋಂಥ ಒಂದು ಕೆಲಸ ಇದು.
ಇದರಲ್ಲಿ ಯಾವುದು ಮಷೀನಿಂದ ಆಗಿರೋ ಕೆಲಸ ಅಲ್ಲ, ಪ್ರಾಪರ್ ಹ್ಯಾಂಡ್ ವರ್ಕ್ ಇದು.
ಹಾಂ ಹಾಂ
ಸೊ ನಿಮಗೆ ಮಷಿನ್ ವರ್ಕ್ ಬೇಕು ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೀನಿ. ಇವೆಲ್ಲ ಮಷಿನ್ ವರ್ಕ್ ಇದು.
ಹಾಂ, ಓಕೆ.
ಇದು ಮಷಿನ್ ವರ್ಕ್. ಮಕ್ಕಳ ಕೌಂಟ್ರು, ಎಸ್, ಮಕ್ಕಳ ಸೆಕ್ಷನ್.
ಮಕ್ಕಳ ಸೆಕ್ಷನ್ಗೆ ಬಂದಿದ್ದಾಯ್ತು. ವಾವ್, ಕಲೆಕ್ಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ನೋಡಿ ಮಕ್ಕಳಿಗೆ.
ಸೊ ಇಲ್ಲಿ ಮಕ್ಕಳ ಸೆಕ್ಷನ್ ಅಲ್ಲಿ ನಮ್ಮ ಹತ್ರ ರೇಟ್ ಸ್ಟಾರ್ಟ್ ಆಗೋದು 26 ರೂಪಾಯಿಂದ ಮಾತ್ರ.
ಓ, 26 ರೂಪಾಯಿಂದ ಸ್ಟಾರ್ಟ್ ಅಂತೆ ಮಕ್ಕಳ ಸೆಕ್ಷನ್ ಅಲ್ಲಿ.
ಒಂದ್ ಒಳ್ಳೆ ಟೀ ಕುಡಿಯಕ್ ಹೋದ್ರು ಕೂಡ ಟೀ ಸ್ವಲ್ಪ ಜಾಸ್ತಿ ಆಗುತ್ತೆ ರೇಟು.
ಹೌದು, 30ರಿಂದ 40 ರೂಪಾಯಿನೇ ತಗೊಂತಾರೆ ಅಂತದ್ರಲ್ಲಿ
ಸೊ ಇಲ್ಲೆಲ್ಲ ನಮ್ಮ ಹತ್ರ 26 ರೂಪಾಯಿಂದ ರೇಂಜ್ ಸ್ಟಾರ್ಟ್ ಆಗುತ್ತೆ.
26 ರೂಪಾಯಿಂದ ಸ್ಟಾರ್ಟ್.
ಸೊ ವೆರೈಟೀಸ್ ನೀವು ಇಲ್ಲೆಲ್ಲ ನೋಡ್ತಾ ಇರ್ಬೋದು. ಈ ಟೈಪಲ್ಲಿ ಪಾರ್ಟಿ ವೇರ್ ವೆರೈಟಿ ಬೇಕು ಅಂದ್ರೂ ಸಿಗುತ್ತೆ, ಸಿಂಪಲ್ ವೆರೈಟಿ ಬೇಕಂದ್ರೂ ಕೂಡ ಸಿಗುತ್ತೆ, ಹಾಸ್ರೀಸ್ ಅಲ್ಲೂ ಸಿಗುತ್ತೆ.
ಹಾಂ,
ಸಣ್ಣ ಮಕ್ಕಳಲ್ಲಿ ಹುಡುಗಿಯರಾಯ್ತು ಹುಡುಗರಾಯ್ತು.
ಅದೆಲ್ಲ ಗಂಡು ಪಾಪದು, ಇದೆಲ್ಲ ಹೆಣ್ಮಕ್ಳದು.
ಎಸ್ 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 ಎಸ್
ಸೊ ಅದು ನೋಡಿ ಎಷ್ಟು ಚೆನ್ನಾಗಿದೆ.
ಈ ಟೈಪಲ್ಲೆಲ್ಲ ವೆರೈಟಿ ಸಿಗುತ್ತೆ. ಸೊ ವೆರೈಟೀಸಿಗೆ ಏನು ಕಮ್ಮಿ ಇಲ್ಲ. ನೀವು
ಸರ್, ಮಿನಿಮಮ್ ನಿಮ್ಮ ಹತ್ರ ಎಷ್ಟು ಪರ್ಚೇಸ್ ಮಾಡಬೇಕು ಅಂದ್ರೆ ಅಮೌಂಟ್
ಅದೇ ನಾನು ನಿಮ್ಗೆ ಹೇಳಿದ್ನಲ್ಲ, ಮಿನಿಮಮ್ 25,000 ರೂಪಾಯಿ ಪರ್ಚೇಸ್ ಇರಬೇಕು.
ಬಿಲ್ ಮಾಡಲೇಬೇಕು.
ಅದ್ರಲ್ಲಿ ಒಂದು ಸೆಟ್ ಅಂತ. ಅದರಲ್ಲೂ ಈಗ ನೀವು 25,000 ರೂಪಾಯಲ್ಲಿ ಪರ್ಚೇಸ್ ಮಾಡಿದೀರಾ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಇದು ಡಿಸೈನ್ ಇಷ್ಟ ಆಯ್ತು, ಇದರಲ್ಲಿ ಅಕಸ್ಮಾತ್ 4 ಸೈಜ್ ಇದೆ ಅಂದ್ರೆ ಆ 4 ಸೈಜ್ ನೀವು ತಗೊಳ್ಳೇಬೇಕು.
ಓಕೆ. ಓಹೋ ಹೋ, ಸೆಟ್ ತಗೊಳ್ಳೇಬೇಕು.
ಅಂದ್ರೆ ಒಂದು ಸೆಟ್ ತಗೊಳ್ಳೇಬೇಕು. ಎಸ್
ನಮ್ಗೀಗ ಇದ್ರಲ್ಲಿ ಒಂದ್ ಪೀಸ್ ಬೇಕು, ಇನ್ನೊಂದ್ರಲ್ಲಿ ಒಂದ್ ಪೀಸ್ ಎರಡು ಪೀಸ್ ಬೇಕು ಅಂದ್ರೆ ಕೊಡಲ್ಲ. ಸೆಟ್ ಇದು ಏನಿದೆ ಇದರಲ್ಲಿ 4 ಸೆಟ್ ಬಂದ್ರು ತಗೋಬೇಕು, ಇಲ್ಲ 5 ಸೆಟ್ ಬಂದ್ರು ಕಂಪ್ಲೀಟ್ ಆಗಿ ತಗೋಬೇಕು ಒಂದ್ ಡಿಸೈನ್ ಅಲ್ಲಿ.
ಎಸ್, ಅದು ಕಲರ್ಸ್ ಎಲ್ಲ ಅವೆಲ್ಲ ವೆರೈಟೀಸ್ ನೀವು ಇಲ್ಲಿ ಬಂದ್ರೆ ಪ್ರತಿಯೊಂದು ನೀವು ಏನೇನು ಸೆಲೆಕ್ಟ್ ಮಾಡ್ತೀರಲ್ಲ, ಆ ಸೆಲೆಕ್ಟ್ ಮಾಡಿದ್ರ ಮುಖಾಂತರ ಯಾವ್ಯಾವ ರೀತಿಯಿಂದ ಇದೆ ಅಲ್ಲೆಲ್ಲ ನಿಮಗೆ ಸಜೆಷನ್ ಮಾಡ್ತಾರೆ.
ಓಕೆ ಓಕೆ,
ಸೊ ನೀವು ಆ ಟೈಪಲ್ಲೆಲ್ಲ ಮೆನ್ಸ್ ವೇರ್ ಕೌಂಟ್ರು.
ಗೊತ್ತಾಗ್ಬಿಡುತ್ತೆ.
ಸೊ ಈ ಮೆನ್ಸ್ ವೇರ್ ಕೌಂಟ್ರಲ್ಲಿ ನಮ್ಮ ಹತ್ರ shirts, T shirts, jeans, formals ಎಲ್ಲ ಸಿಗುತ್ತೆ. ಇಲ್ಲಿ ನಮ್ಮ ಹತ್ರ ಶರ್ಟ್ ರೇಂಜ್ ಸ್ಟಾರ್ಟ್ ಆಗೋದು 150 ರೂಪಾಯಿದಲ್ಲಿ ಮಾತ್ರ.
150 ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಶರ್ಟ್ ಬಂದ್ಬಿಟ್ಟು ಜೆಂಟ್ಸ್ಗೆ.
150ಯಲ್ಲಿ ರೇಂಜ್ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ವೆರೈಟೀಸ್ ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು. ಈ ಟೈಪಲ್ಲೆಲ್ಲ ಈಗೇನು ಲೇಟೆಸ್ಟ್ ಏನು ನಡೀತಾ ಇದೆ ಟ್ರೆಂಡು.
ಹೌದೌದು, ಈಗ ಟ್ರೆಂಡ್ ಎಲ್ಲ ಗಂಡು ಮಕ್ಳು ಹಾಕೊಳ್ಳೋವಂಥದ್ದು.
ಎಸ್ ಎಸ್ ಎಸ್, ಈ ಟೈಪಲ್ಲೆಲ್ಲ ಟ್ರೆಂಡಲ್ಲೂ ನಿಮಗೆ ಸಿಕ್ಬಿಡುತ್ತೆ.
ಗಂಡು ಮಕ್ಕಳನ್ನೆಲ್ಲ ನೀವೇ ಹೇಳ್ಬೇಕು ಟ್ರೆಂಡ್ ಯಾವ್ದು ಅಂತ, ನನಗೆ ಗೊತ್ತಿಲ್ಲ. ಸೊ ನಮ್ದು ಹೆಣ್ಮಕ್ಳದಾದ್ರೆ ಸೆಮಿ ಕ್ರೇಪ್ ಮೈಸೂರು ಸಿಲ್ಕ್ ಈಗೆಲ್ಲ ಫುಲ್ ಟ್ರೆಂಡ್.
ಎಲ್ಲ ಫುಲ್ ಟ್ರೆಂಡ್ ಅದೇ ಯಾವ ಆ ರೀತಿ ಎಲ್ಲ ಸಿಗುತ್ತೆ. ಸೊ ನಮ್ಮ ಹತ್ರ ಇಲ್ಲಿ ಟಿ ಶರ್ಟ್ಸ್ ರೇಂಜ್ ಸ್ಟಾರ್ಟ್ ಆಗೋದು 50 ರೂಪಾಯಿದಲ್ಲಿ ಮಾತ್ರ.
ಹೌದು ಹೇಳಿ. ಓ ನೋಡಿ ಇಲ್ಲಿ 50 ರೂಪಾಯಿ T shirts range.
T shirts range start ಆಗೋದು 50 ರೂಪಾಯಿದಲ್ಲಿ ಮಾತ್ರ. ಇದರಲ್ಲಿ ನಿಮಗೆ ಡೌನ್ ಶೋಲ್ಡರ್ ಆಯ್ತು, ಕಾಲರ್ ಆಯ್ತು, Round neck ಆಯ್ತು.
Okay okay. ಹಾಂ, ಈಗ ಇದೊಂದು ಕೇಳಿದೆ, ಡೌನ್ ಶೋಲ್ಡರ್ ಈಗೆಲ್ಲ trend ಗಂಡು ಮಕ್ಳಿಗೆ.
Yes, down shoulders trend. So down shoulders ಅಲ್ಲೂ ನಮ್ಮ ಹತ್ರ ವೆರೈಟೀಸ್ ಸಿಗುತ್ತೆ.
okay,
ಅಂದ್ರೆ ಈಗ ಲೇಟೆಸ್ಟ್ ಅಲ್ಲಿ ಏನ್ ನಡೀತಾ ಇದೆ ಅಲ್ಲ, ಅದು ಪ್ರತಿಯೊಂದು ವೆರೈಟಿ ನಮ್ಮ ಹತ್ರ ನಿಮಗೆ ಸಿಕ್ಕೇ ಸಿಗುತ್ತೆ.
ಅದೆಲ್ಲ ಸಿಗುತ್ತೆ. ಹ್ಞೂ,
ಸೊ ಇಲ್ಲಿ ನಿಮಗೆ ಶರ್ಟ್ ಸ್ಟಾರ್ಟ್ ಆಗೋದು 150 ರೂಪಾಯಿದಲ್ಲಿ, ಟಿ ಶರ್ಟ್ Start ಆಗೋದು 50 ರೂಪಾಯಿದಲ್ಲಿ ಮಾತ್ರ.
T shirts. ಓಕೆ
ಸೊ ಈ ಟೈಪಲ್ಲೆಲ್ಲ ಜೀನ್ಸ್ ಸಿಗುತ್ತೆ.
ಓಕೆ, ನೋಡಿ.
ಜೀನ್ಸ್ ಕೌಂಟರ್ ಇದು. ಸೊ ಜೀನ್ಸ್ ಅಲ್ಲೂ ನಿಮಗೆ 250 ರೂಪಾಯಿದಲ್ಲಿ ಜೀನ್ಸ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಓಹೋ, 250.
S S S ಇದರಲ್ಲಿ ನಿಮಗೆ ಪ್ರತಿಯೊಂದು ಈಗ ನಾ ಹೊಸದು ಬೂಟ್ ಕಟ್ ನಡೀತಾ ಇದೆ, baggy pants ನಡೀತಾ ಇದೆ.
Baggy pant, cargo pants.
S S S ಅವೆಲ್ಲ ವೆರೈಟೀಸ್ ಸಿಗುತ್ತೆ ನಮ್ಮ ಹತ್ರ.
Okay
so ಇದರಲ್ಲೆಲ್ಲ ಫಾರ್ಮಲ್ಸ್ ಆಯ್ತು, ಈ ಟೈಪ್ ಲೆನಿನ್ ಬೇಸ್ ಪ್ಯಾಂಟ್ ಆಯ್ತು.
ಹಾಂ ಹಾಂ ಹೌದೌದು
ಸೊ ಲೆನಿನ್ ಬೇಸ್ ಪ್ಯಾಂಟು ತುಂಬಾ ನಡೀತಾ ಇದೆ ಇತ್ತೀಚೆಗೆ.
ಹೌದೌದೌದು.
ಸೊ ಲೆನಿನ್ ಬೇಸ್ ಪ್ಯಾಂಟ್ ಕೂಡ ಸಿಗುತ್ತೆ. ಸೊ ಇಲ್ಲಿ ನಮ್ಮ ಹತ್ರ ರೇಂಜ್ ಸ್ಟಾರ್ಟ್ ಆಗೋದು 250 ರೂಪಾಯಿದಲ್ಲಿ ಮಾತ್ರ.
250 ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್.
ಹೌದು. ಸೊ ಇಲ್ಲಿ ನೋಡಿ, ಇವೆಲ್ಲ ಕುರ್ತಾ ಪೈಜಾಮ ನಮ್ಮ ಕೌಂಟರ್ ಇದು.
ಓಕೆ,
ಇಲ್ಲಿ ನಿಮಗೆ 500 ರೂಪಾಯಿಂದ ವೆರೈಟಿ ಸ್ಟಾರ್ಟ್ ಆಗ್ಬಿಡುತ್ತೆ. ಕುರ್ತಾ ಪೈಜಾಮ 500 ರೂಪಾಯಿದಲ್ಲಿ ವೆರೈಟಿ ಸ್ಟಾರ್ಟ್ ಆಗುತ್ತೆ.
ನೋಡಿ, ಕುರ್ತಾ ಪೈಜಾಮ್ ಬೇಕಂದ್ರೆ 500 ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು.
ಇಲ್ಲಿ ನೋಡಿ, ನೀವು ವೆರೈಟಿ ನೋಡಿ, ನಿಮಗೆ ವೆರೈಟಿ ಯಾವ ಟೈಪ್ ಬೇಕೋ ಆ ಟೈಪ್ ಸಿಗುತ್ತೆ.
ಎಲ್ಲ ತರದ ವೆರೈಟಿನೂ ಸಿಗುತ್ತೆ.
ಸಿಂಪಲ್ಲು, ಫಾರ್ಮಲ್ಲು.
ಸೊ ಹುಡುಕೋ ಅವಶ್ಯಕತೆ ಇಲ್ಲ.
ಎಸ್, ನಿಮಗೆ ನೀವು ಇಲ್ಲಿ ಬಂದ್ರೆ ಅದೇ ಹೇಳ್ತೀನಿ ನಾನು, ಬೆನಿಫಿಟ್ಟೇ ಅದು.
ಅದೇ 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 ಹುಡುಕೋ ಅವಶ್ಯಕತೆ ಇರಲ್ಲ.
ಇಲ್ಲಿ ಬಂದ್ರೆ ಹುಷಾರು.
ಓಕೆ
ಹಾ, ಇಲ್ಲಿ ಬಂದ್ರೆ ನಿಮಗೆ ಎಲ್ಲೂ ಹೋಗೋ ಅವಶ್ಯಕತೆ ಇರಲ್ಲ. ಸೊ ಇಲ್ಲೆಲ್ಲ ವೆರೈಟೀಸ್ ನೀವು ನೋಡ್ತಾ ಇರ್ಬೋದು. ಇವೆಲ್ಲ ವೆರೈಟೀಸ್ ಕುರ್ತಾ ಪೈಜಾಮ.
ಓಕೆ,
ನಾವು ಜುಬ್ಬಾ ಪೈಜಾಮ ಅಂತ ಕೂಡ ಹೇಳ್ತೀವಿ ನಮ್ಮ ಸೈಡ್ ಅಲ್ಲಿ.
ಹೌದು ಹೌದು, ನಮ್ಮ ಸೈಡಲ್ಲಿ ಜುಬ್ಬಾ ಪೈಜಾಮ ಅಂತೀವಲ್ಲ,
ಹಾ, ಇಲ್ಲಿ ಅಕಸ್ಮಾತ್ ಜುಬ್ಬಾ ಪೈಜಾಮ ಹೇಳಿದ್ರೆ ಜುಬ್ಬಾ ಅಂದ್ರೆ ಏನು ಅಂತ ಗೊತ್ತಾಗಲ್ಲ.
ಹಾ ಗೊತ್ತಾಗಲ್ಲ. ಹೌದು.
ಸೊ ಇವೆಲ್ಲ ಕುರ್ತಾ ಪೈಜಾಮಾಸ್ ನಮ್ಮ ಹತ್ರ ರೇಂಜ್ ಸ್ಟಾರ್ಟ್ ಆಗೋದು 500 ರೂಪಾಯಿದಲ್ಲಿ ಮಾತ್ರ.
ಹಾ,
ಈಗ ನೆಕ್ಸ್ಟ್ ನಮ್ ಕೌಂಟರ್ ಇದು ಶೇರ್ವಾನಿ ಕೌಂಟರ್.
ಶೇರ್ವಾನಿ
ಶೇರ್ವಾನಿ ಕೌಂಟರ್ ನಮ್ಮ ಹತ್ರ ರೇಂಜ್ ಸ್ಟಾರ್ಟ್ ಆಗೋದು ಮಾತ್ರ 3000.
3000.
3000 ರೂಪಾಯಿದಲ್ಲಿ ಈ ಟೈಪಲ್ಲೆಲ್ಲ ರೇಂಜ್ ಸ್ಟಾರ್ಟ್ ಆಗ್ಬಿಡುತ್ತೆ ನಮ್ಮ ಹತ್ರ ಶೇರ್ವಾನಿ.
ಓಕೆ ಓಕೆ,
ಸೊ ಇಲ್ಲಿ ಬಂದ್ರೆ ನಾವು ನಾರ್ಮಲ್ ಗಂಡ್ ಮಕ್ಳು ಬಂದ್ರು ಉಟ್ಕೊಳ್ಳೋಂತ ಬಟ್ಟೆ ಸಿಗುತ್ತೆ, ಮದುಮಗ ಬಂದ್ರು ಉಟ್ಕೊಳ್ಳೋಂತ ವೆರೈಟಿ ಸಿಗುತ್ತೆ, ಹೆಣ್ಮಕ್ಳದಂತೂ ಇದ್ದೇ ಇದೆ, ಚಿಕ್ಕ ಮಕ್ಳದು ಇದೆ, ಪ್ರತಿಯೊಂದು ವೆರೈಟೀಸ್ ಇಲ್ಲ ನಮ್ಮ ಹತ್ರ ಸಿಕ್ಕೇ ಸಿಗುತ್ತೆ.
ಸಿಗುತ್ತೆ. ಹೆಣ್ಮಕ್ಳು ಬಂದರು, ಚಿಕ್ಕ ಮಕ್ಳು ಬಂದರು ಸಿಗುತ್ತೆ. ಹೌದು. ಹ್ಮ್ ಹ್ಮ್
ನೀವು ಯಾವ ರೀತಿ, ನೀವು ಯಾವುದೇ ವೆರೈಟಿ ಕೇಳಿದ್ರೆ ಸಿಗುತ್ತೆ. ಇಲ್ಲ ನಮ್ಮ ಹತ್ರ ಟೆಕ್ಸಿಡೋ ಸೂಟ್ಸ್ ಕೂಡ ಸಿಗುತ್ತೆ, ಅದು ಕೂಡ ವೆರೈಟಿ ತೋರಿಸ್ತೇನೆ ನಾನು ನಿಮಗೆ.
ನೋಡಿ, ಗಂಡು ಮಕ್ಳು ನನ್ಗೆ ಅಷ್ಟೊಂದು ಗೊತ್ತಿಲ್ಲ, ಅದಕ್ಕೆ ಅವರೇ ಎಕ್ಸ್ಪ್ಲೇನ್ ಮಾಡ್ತಾವ್ರೆ.
ನಿಮಗೆ ವೆರೈಟೀಸ್ ಅಲ್ಲಿ ಏನು ಕಮ್ಮಿ ಇಲ್ಲ. ಓನ್ಲಿ ಬ್ಲೇಸರ್ ಬೇಕು ಅಂದ್ರೂ ಕೂಡ ಓನ್ಲಿ ಬ್ಲೇಸರು ಸಿಗುತ್ತೆ.
ಓಕೆ,
ಓನ್ಲಿ ಬ್ಲೇಸರ್ ಮಾತ್ರ ನಮ್ಮ ಹತ್ರ ರೇಂಜ್ ಸ್ಟಾರ್ಟ್ ಆಗೋದು 1000 ರೂಪಾಯಿದಲ್ಲಿ ಮಾತ್ರ.
ಹಾಂ ನೋಡಿ,
ಓನ್ಲಿ ಕೋಟ್ ಅಂತ ಹೇಳ್ತೀವಲ್ಲ ನಾವು, ಇದ್ರೆ ಓನ್ಲಿ ಕೋಟ್ ಬೇಕು ಅಂದ್ರೂ ಕೂಡ ನಮ್ಮ ಹತ್ರ ವೆರೈಟಿ ಸ್ಟಾರ್ಟ್ ಆಗುತ್ತೆ 1000 ರೂಪಾಯಿದಲ್ಲಿ.
ಹೌದು ಹೇಳಿ. 1000. ಈಗ ಫಾರ್ಮಲ್ಸ್ ಹಾಕಿ ಮೇಲ್ಗಡೆ ಇದು ಹಾಕೋ, ಶರ್ಟ್ ಮೇಲೆ ಹಾಕೋದಲ್ವಾ?
ಎಸ್ ಎಸ್ S S S ನಾವು ನಾರ್ಮಲ್ ನಮ್ಮ ಹತ್ರ ನಮಗೆ ಯಾವ ಟೈಪ್ ಬೇಕೋ ಆ ಟೈಪ್ ಫಾರ್ಮಲ್ ಬಟ್ಟೆ ಹಾಕೊಂಡು ಅದ್ರ ಮೇಲೆ ಮ್ಯಾಚಿಂಗ್ ಯಾವ್ದಾದ್ರು ಕೋಟ್ ಹಾಕೋಬೇಕು ಅಂದ್ರೆ ಆ ಟೈಪ್ ಎಲ್ಲ ಸಿಗುತ್ತೆ.
okay okay, ಹಾಕ್ಬಿಟ್ಟು ಮೇಲ್ಗಡೆ ಇದು ಮಾತ್ರ. ಓಕೆ, ನೋಡಿದೆ ಸರ್, ಅದಕ್ಕೆ ಕೇಳಿದೆ ನಿಮಗೆ.
ಎಸ್,
ಪರ್ಚೇಸಿಂಗ್ ಹಿಡಿದು ಮನೆಗೆ ಹೋಗೋ ತನಕ ಅವ್ರು ಜವಾಬ್ದಾರಿ ಆಗಿರ್ತಾರೆ.
ಫುಲ್ ಆಗಿ ನಿಮಗೆ ಆಮೇಲೆ ಆ ಟೈಪ್ ಅಲ್ಲಿ ಸರ್ವಿಸ್ ಕೂಡ ಸಿಗುತ್ತೆ. ಆ ಟೈಪ್ ನಾನು ನಿಮಗೆ ಸಜೆಷನ್ ಕೂಡ ಕೊಡ್ತೀವಿ, ನೀವು ಯಾವ ಟೈಪ್ ಇಟ್ಕೋಬಹುದು ವೆರೈಟೀಸ್, ಯಾವ ಟೈಪ್ ಇಲ್ಲ ಅಂತ.
ಸಿಗುತ್ತೆ, ಕೊಡ್ತಾರೆ. ನೀವು ಇನ್ನೊಂದು ಇಲ್ಲಿ ತಗೊಂಡು ಎಷ್ಟಕ್ಕೆ ಮಾರ್ಕೋಬಹುದು ಅನ್ನೋದನ್ನು ಅವ್ರು ಹೇಳ್ಕೊಡ್ತಾರೆ ಅಲ್ವಾ ಸರ್?
ಹಾ, ಅದನ್ನು ನಾವು ನಿಮಗೆ ಸಜೆಸ್ಟ್ ಮಾಡ್ಕೊಡ್ತೀವಿ. ಅದ್ರ ಮೇಲೆ ನಿಮಗೆ ಇಷ್ಟ, ನಿಮಗೆ ಹೆಂಗ್ ಯಾವ ಟೈಪ್ ಮಾರ್ಬೇಕು, ಏನ್ ಮಾಡ್ಬೇಕು ಅಂತ.
ಅದೇ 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 ನಿಮ್ಮ ಇದಕ್ಕೆ. ಓಕೆ ಓಕೆ, ಅದು ನಿಮ್ಮ ಐಡಿಯಾ.
ಎಸ್, ಅದು ನಿಮ್ಮ ಐಡಿಯಾ, ನಾವು ನಿಮಗೆ ಸಜೆಷನ್ ಮಾತ್ರ ಕೊಡ್ಬೋದು.
ಹಾಂ ಅದೇ ಅದೇ.
ಓಕೆ, ಸೊ ಈಗ ನಾನು ನೀವು ಇಲ್ಲಿ ಬಂದಿದ್ದೀರಾ, ನಿಮಗೆಲ್ಲ ವೆರೈಟಿ ನಾನು ತೋರಿಸ್ತೀನಿ. ನೀವೇನ್ ಸಜೆಸ್ಟ್ ಮಾಡ್ತೀರಾ ನಿಮ್ಮ ವ್ಯೂವರ್ಸಿಗೆ ಆಯ್ತು, ನೀವು ನಿಮ್ಮ ಪರ್ಸನಲ್ ವ್ಯೂಸ್ ಏನಿದೆ?
ಸೊ ನಾನು ಹೇಳೋದಾದ್ರೆ, ನಾನೀಗ ವಿಡಿಯೋದಲ್ಲೆಲ್ಲ ನೋಡಿ ಹೇಳಿದ್ನಲ್ಲ ನಿಮ್ಗೆ ಆಗ್ಲೇನೆ. ಸೊ ವಿಡಿಯೋದಲ್ಲಿ ನೋಡ್ಬೇಕಾದ್ರೆ ನನ್ಗೆ ಆ ಥರ ಏನು ಅನ್ನಿಸ್ತಿಲ್ಲ. ನಾನು ಅಲ್ಲಿ ಬಂದು ಖುದ್ದು ನೋಡಿದ್ದಕ್ಕೆ ನಿಜವಾಗ್ಲೂ ನೀವು ಯಾರಾದ್ರೂ ಸ್ಟಾರ್ಟ್ ಮಾಡಬೇಕು ಅಂತ ಇದ್ರೆ ಬಿಸ್ನೆಸ್ ಆರಾಮಾಗಿ ಕಣ್ಣು ಮುಚ್ಕೊಂಡು ತಗೊಂಡು ಹೋಗ್ಬೋದು ಇಲ್ಲಿ ಬಂದು.
ಶಿವಮೊಗ್ಗದಿಂದ ಒಬ್ರು ಬಂದಿದ್ರು, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ನೀವು. ಸೊ ಅವರು ಅಷ್ಟೇ 2 ದಿನದಿಂದ ಇಲ್ಲೇ ಪರ್ಚೇಸಿಂಗ್ ಅಂತ ಇದ್ದಾರೆ. ಅಷ್ಟು ಚೆನ್ನಾಗಿದೆ, ಕಡಿಮೆ ಪ್ರೈಸ್ ಅಲ್ಲೇ ಬರ್ತೈತೆ. ನೀವೀಗ ಒಂದು ಕಡಿಮೆ ರೇಟ್ ಅಂತ ತಗೊಂಡೋಗಿ ಲಾಭಕ್ಕೆ ನೀವು ದುಡ್ಡು ನೋಡ್ಬೇಕು ಅಂತ ಇದ್ರೆ ನಮ್ಮ ಅಜ್ಮೀರಾ ಫ್ಯಾಷನ್ ಸೂರತ್ಗೆ ಒಂದ್ಸಲ ವಿಸಿಟ್ ಮಾಡಿ.
ಸೊ ಈಗ ಇನ್ನೊಂದು ಹೇಳ್ತೀನಿ, last but not the least ಅಂತ ಲಾಸ್ಟ್ ನಾನು ನಿಮ್ಗೆ ಹೇಳ್ತೀನಿ. ನೀವು ಅಕಸ್ಮಾತ್ ಇಲ್ಲಿ ಬರ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅಂದ್ರೆ ನಿಮಗೆ ಆನ್ಲೈನಲ್ಲೂ ನಮ್ಮ ಸರ್ವಿಸ್ ಅವೈಲೇಬಲ್ ಇದೆ. ನೀವು ವಿಡಿಯೋ ಕಾಲ್ ಮಾಡಿಬಿಟ್ಟು ವಿಡಿಯೋ ಕಾಲ್ ಮುಖಾಂತರ ನೀವು ತರಿಸ್ಕೋಬಹುದು. ವಾಟ್ಸಪ್ಪಲ್ಲಿ ಅಂದ್ರೆ ವಾಟ್ಸಪ್ಪಲ್ಲಿ ಕಾಲ್ ಮಾಡಿ ನೀವು PDF ತರಿಸ್ಕೊಂಡು ಸೆಲೆಕ್ಟ್ ಮಾಡ್ಕೋಬಹುದು. ಪ್ಲಸ್ ನಮ್ಮ ಹತ್ರ ನೀವು ಅಕಸ್ಮಾತ್ ಏನಾದರೂ ಪರ್ಚೇಸ್ ಮಾಡಿದ್ರಿ ಅಂದ್ರೆ ಆ ಪಾರ್ಸಲ್ಗೆ ನಾವು ಇನ್ಶೂರೆನ್ಸ್ ಮಾಡಿ ಕೂಡ ಕಳಿಸ್ತೀವಿ. ಸೊ ನೀವು ಅದ್ರ ಬಗ್ಗೆ ಏನು ಟೆನ್ಷನ್ ತಗೋಬೇಡಿ. ಬಟ್ ನಾನು ಎಲ್ರಿಗೂ ನಿಮ್ಮ ವೀಕ್ಷಕರೇ ನಾನು ಹೇಳೋದು ಒಂದೇ, ಒಂದ್ಸಲ ಬಂದು ನೀವು ವಿಸಿಟ್ ಮಾಡಿ, ನೀವು ನಿರಾಶೆ ಮಾತ್ರ ಆಗಲ್ಲ.
ಓಕೆನಾ? ಸೊ ಕೇಳಿದ್ರಲ್ಲ ಸರ್ ಹೇಳಿದ್ದು ಮಾತು. ಸೊ ಎಲ್ಲದಕ್ಕೂ ಒಂದು ಗ್ಯಾರಂಟಿ ಅನ್ನೋದು ಇರುತ್ತೆ, ಯಾವುದೇ ತರ ಮೋಸ ಇಲ್ಲ. ಸೊ ತುಂಬಾ ಜನ ಕೇಳ್ತಾ ಇರ್ತೀರಾ ಯಾವ ರೀತಿ ಇರುತ್ತೆ ಗುಜರಾತ್ ಬಟ್ಟೆಗಳು, ಸೂರತ್ ಬಟ್ಟೆಗಳು ಅಂತ. ನಾನಿಲ್ಲಿ ಖುದ್ದು ಬಂದು ನೋಡಿದೀನಿ, ತುಂಬಾ ಚೆನ್ನಾಗಿದೆ, ಕಡಿಮೆ ಪ್ರೈಸಲ್ಲೇ ಬರ್ತಾ ಇದೆ. ಒಂದ್ಸಲ ವಿಸಿಟ್ ಮಾಡಿ, ಇದು ಹೇಳಕ್ ಇಷ್ಟಪಡ್ತೀನಿ.
ನಿರಾಶೆ ಮಾತ್ರ ಆಗಲ್ಲ.
ಹೌದು, ನಮಸ್ಕಾರ.
ನಮಸ್ಕಾರ.